ಉತ್ತರನ ಒದಗಿಸಿದ್ದಾರೆ. ಮಾನ್ಯ ರಾಮಲಿಂಗಾರೆಡ್ಡಿ ಅಣ್ಣವರು ಸಾರಿಗೆ ಸಚಿವರಾದಾಗಿಂದ ಸಾರಿಗೆ ಇಲಾಖೆಗೆ ಸಾತ ಸಾಕಷ್ಟು ಚೈತನ್ಯನ ತುಂಬಿಸಿದ್ದಾರೆ. ನಮ್ಮ ಸಾರಿಗೆ ಸಂಸ್ಥೆಗಳೇನಿವೆ ಅವೆಲ್ಲವೂ ಕೂಡ ಚೆನ್ನಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದೆ. ನಮ್ಮ ತಾಲೂಕಲ್ಲಿ ತಾವು ಕೊಟ್ಟಿರಂಗೆ ಈಗಾಗಲೇ ಬಿ ಎಂ ಟಿ ಸಿಯ ಒಂದು ಡಿಪೋ ಈಗಾಗಲೇ ಹೊಸಕೋಟೆ ತಾಲೂಕಲ್ಲಿದೆ. ಅಂಕಿಅಂಶಗಳ ಪ್ರಕಾರವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚು ನಮ್ಮ ಶಕ್ತಿ ಯೋಜನೆಯ ಅನುಕೂಲನ ಪಡ್ಕೊಂಡಿರ್ತಕ್ಕಂಥ ತಾಲೂಕು ಯಾವುದಾದ್ರೂ ಇದ್ರೆ ಅದು ನಮ್ಮ ಹೊಸಕೋಟೆ ತಾಲೂಕಲ್ಲಿ. ಜುಲೈ ಇಪ್ಪತ್ತೈದರವರೆಗೂ ಮೂರು ಕೋಟಿ ಅರವತ್ತು ಲಕ್ಷ ಜನ ನಮ್ಮ ಶಕ್ತಿ ಯೋಜನೆಯ ಅನುಕೂಲನ ಪಡ್ಕೊಂಡಿದ್ದಾರೆ. ಇವಾಗ ನಾನ್ ತಮ್ಮಲ್ಲಿ ಮನವಿ ಮಾಡ್ತಾ ಇರ್ತಕ್ಕಂಥದ್ದು, ನಮ್ಮ ಹೊಸಕೋಟೆ ತಾಲೂಕು ಇವಾಗ ಬೆಂಗಳೂರಿಗೆನೆ ಒಂದು ದ್ವಾರ ಬಾಗ್ಲಾಗಿದೆ. ಕೋಲಾರ, ಚಿಕ್ಕಬಳ್ಳಾಪುರ ಈ ಭಾಗದಿಂದ ಎಲ್ಲ ಬರಂತ ಜನರು ಹೊಸಕೋಟೆ ಮಾರ್ಗವಾಗಿ ಬೆಂಗಳೂರಿಗೆ ಪ್ರವೇಶ ಮಾಡ್ತಾ ಇದ್ದಾರೆ.
ಬೇರೆ ಮಿನಿಸ್ಟರ್ ಇಲ್ಲ, ಬೇರೆ ಮಿನಿಸ್ಟರ್ ಇದ್ದಾರಲ್ಲ,
ಮತ್ತೆ ಬೆಂಗಳೂರಿನ ಹೊರವಲಯದಲ್ಲಿರ್ತಕ್ಕಂಥ ಜಾಗಗಳು, ಮಹದೇವಪುರ ಆಗಿರ್ಬೋದು, ಕೆ ಆರ್ ಪುರಂ ಆಗಿರ್ಬೋದು, ಇವರೆಲ್ಲರೂ ಕೂಡ ಬೆಂಗಳೂರಿಂದ ಹೊರಗೋಗ್ಬೇಕಂತಂದ್ರೆ ಹೊಸಕೋಟೆ ಮಾರ್ಗವಾಗಿನೇ ಹೊರಗೋಗೋದ್ರಿಂದ ಹೊಸಕೋಟೆ ತಾಲೂಕಿಗೆ ಸ್ವಲ್ಪ ದೂರವಾದಂಥ ಜಾಗಗಳು, ತಿರುಪತಿ ಆಗಿರ್ಬೋದು, ಧರ್ಮಸ್ಥಳ ಆಗಿರ್ಬೋದು, ಈ ರೀತಿಯಾದಂಥ ಜಾಗಗಳಿಗೆ ಹೋಗೋದಕ್ಕೋಸ್ಕರ ಹೊಸಕೋಟೆ ತಾಲೂಕಲ್ಲಿ K S R T C ಅನ್ನೋ ಬಸ್ ಡಿಪೋನ ತಾವೊಂದು ನಿರ್ಮಾಣ ಮಾಡಿಕೊಟ್ರೆ ಅನುಕೂಲ ಆಗುತ್ತೆ.
ಸೆಕ್ರೆಟರಿ ಇಲ್ಲ,
ಅದಕ್ಕೆ ಅದಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ ಎನ್ ಹೆಚ್ ಸೆವೆಂಟಿ ಫೈವ್ ಅಲ್ಲಿ ಸುಮಾರು ಎರಡೂವರೆ ಎಕರೆ ಜಾಗ, ಕಮರ್ಷಿಯಲ್ ಟ್ಯಾಕ್ಸ್ ಏನು ವಾಣಿಜ್ಯ ತೆರಿಗೆ ಇಲಾಖೆಯ ಜಾಗ ಇದೆ, ಅದನ್ನ ನಾನು ಗುರುತಿಸಿದ್ದೀನಿ ಮಾನ್ಯ ಸಚಿವರೇ.
ಈಗ ಒಂದು
ಈ ಜಾಗದಲ್ಲಿ K S R T C depot ಮಾಡ್ಕೊಳ್ಳೋದ್ರಿಂದ ಬೆಂಗಳೂರಿಗೆ, ಹೊಸಕೋಟೆಗೆ ಎಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ, ಮತ್ತೆ ಬೆಂಗಳೂರು ಮೇಲಿರ್ತಕ್ಕಂಥ ದಟ್ಟಣೆ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ತಮ್ಮಲ್ಲಿ ಮನವಿ ಮಾಡ್ಕೋತೀನಿ.
ಸಭಾಧ್ಯಕ್ಷರೇ, ಒಂದು ಡಿಪೋ ಮಾಡಬೇಕಾಗಿದ್ರೆ ಒಂದು ನಾಲ್ಕು ಎಕರೆ ಆದರೂ ಬೇಕು ಸಭಾಧ್ಯಕ್ಷರೇ. ಆದರೂ ಕೂಡ ಅವ್ರು ಹೇಳ್ತಾ ಇರ್ತಕ್ಕಂಥ ಜಾಗ ಮೈನ್ ರೋಡಲ್ಲೇ ಬರುತ್ತೆ, ಎರಡೂವರೆ ಎಕರೆ ಇದೆ ಅಂತ ಹೇಳ್ತಾರೆ. ಅದನ್ನು ಬೇಗ ಕೊಡಿಸಿದ್ರೆ ಅದು ನಾನು ಮಾತಾಡ್ತೀನಿ ಕಮರ್ಷಿಯಲ್ ಟ್ಯಾಕ್ಸ್ ಅವ್ರ ಹತ್ರ ಮಾತಾಡಿ, ಇದು ಕ್ಯಾಬಿನೆಟ್ಟಿಗೆ ಸಬ್ಜೆಕ್ಟ್ ಬರಬೇಕಾಗತ್ತೆ.
ಇಲ್ಲಿ ಅಲ್ಬೇಕು.
ಇದು ಸ್ಥಳ ಬಂದ ತಕ್ಷಣ ಅದನ್ನು ಡಿಪೋ ಕಟ್ಟೋದಕ್ಕೆ ಈ ಸಂದರ್ಭದಲ್ಲಿ ನಾನು ನಿಮ್ಮ ಮುಖಾಂತರ ಅವ್ರಿಗೆ ಹೇಳ್ತೀನಿ ಸರ್, ಕಟ್ತೀವಿ ಅಂತ ಹೇಳ್ತೀನಿ ಸಭಾಧ್ಯಕ್ಷ.
ಓಕೆ ಓಕೆ.
ಧನ್ಯವಾದಗಳು ಸಭಾಧ್ಯಕ್ಷರೇ.
ಅಭಯ ಪ್ರಸಾದ್,
ಡಿಪೋ.
ದಿನಕರ್ ಶೆಟ್ಟಿ, ನಿಮ್ಮದು ಅದು ವರ್ಗನಾಗಿದೆ ಇಪ್ಪತ್ತನೇ ತಾರೀಕಿಗೆ. ಅನಿಲ್ ಚಿಕ್ಕಮಾದು, ಇಲ್ಲ. ಕುತ್ತೂರು ಮಂಜುನಾಥ್ ಇಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ, ಮಿನಿಸ್ಟ್ರು.
ಅಲ್ಲ, ಅನಿಲ್ ಚಿಕ್ಕಮಾದು ರೆವೆನ್ಯೂ ಮಿನಿಸ್ಟರ್ ಬರಲಿಲ್ಲ, ಮತ್ತೆ ಬರ್ತಾರೆ, ಬಂದ ತಕ್ಷಣ ಕೊಡುವ. ಮಂಜುನಾಥ್, ಶಾದ್ಪುರಿಯ ನಾಯಕ್ ಬರ್ತಾ ಬರ್ತಾ ಬರ್ತಾರೆ ಒಂದಿವೆ. ದೇವೇಗೌಡ, ಜಿ ಟಿ ದೇವೇಗೌಡರು, ಜಮೀರ್ ಅಹಮದ್ ಖಾನ್.
ಸನ್ಮಾನ್ಯ ಅಧ್ಯಕ್ಷರೇ, ವಸತಿ ಸಚಿವರನ್ನ ಹದ್ ಹದಿನೈದು ಎಂಬತ್ತಾರನೇ ಪ್ರಶ್ನೆ ಕೇಳಿದ್ದೇನೆ ಅಧ್ಯಕ್ಷ.
ಸನ್ಮಾನ್ಯ ಉತ್ತರಾನ ನೀಡಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ಸಚಿವರು ಉತ್ತರ ಕೊಟ್ಟಿದ್ದೀರಿ. ನಾನು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮ್ಮಲ್ಲಿರ್ತಕ್ಕಂಥ ಸ್ಲಮ್ಗಳೇನಿದ್ದಾವೆ, ಮೈಸೂರು ನಗರ ಸುಂದರವಾದ ನಗರ, ಸುತ್ತಲೂ ಕೂಡ ಸ್ಲಮ್ಮು. ನನ್ನ ಕ್ಷೇತ್ರದಲ್ಲಿ ಒಂಬತ್ತು ಸ್ಲಮ್ಗಳಿದ್ದಾವೆ. ಮುಖ್ಯಮಂತ್ರಿಗಳಿಗೆ ಲೆಟರ್ ಕೊಟ್ಟೆ, ಹದಿನಾಲ್ಕು ಕೋಟಿ ಕೊಡಿ ಅಂತೇಳಿ ನಿಮ್ಗೊಂದು ಪತ್ರ ಕೊಟ್ಟರು. ನಿಮ್ಮ ಹತ್ರ ಮೀಟಿಂಗ್ ಮಾಡಿದೆ, ನೀವು ಕೂಡ ಹೇಳಿದ್ರಿ ಕೂಡಲೇ ಹತ್ತು ಕೋಟಿ ಕೊಡೋಣ, ಐದು ಕೋಟಿ ಫಸ್ಟ್ ಫೇಸಲ್ಲಿ ಕೊಡ್ತೀವಿ, ಸೆಕೆಂಡ್ ಫೇಸಲ್ಲಿ ಐದು ಕೋಟಿ ಕೊಡ್ತೀನಿ ಅಂತ ಹೇಳಿದ್ರಿ. ಈ ಈ ದಸರಾ ಬರ್ತಾ ಇದೆ, ಇದುವರೆಗೂ ಕೂಡ ಹತ್ತು ಹನ್ನೆರಡು ನರ್ಮ ಯೋಜನೆಯಲ್ಲಿ ಬಂದಿರತಕ್ಕಂಥ ಈ ಸ್ಲಮ್ಗಳು ರಾಜ್ಯದಲ್ಲಿ ಎಷ್ಟಿದ್ದಾವೋ ಗೊತ್ತಿಲ್ಲ. ಅಲ್ಲಿ ವಾಸ ಮಾಡ್ತಕ್ಕಂಥವ್ರು ಯಾರು? ಎಲ್ಲ ಕೂಲಿಕಾರರು, ಪೌರ ಕಾರ್ಮಿಕರು. ಅಲ್ಲಿ ನೀರಿಲ್ಲ, ಶೌಚಾಲಯ ಇಲ್ಲ, ಸ್ವಚ್ಛತೆ ಇಲ್ಲ, ಈ ರೀತಿ ಕ್ಲೀನ್ ಮಾಡೋರಿಲ್ಲ, ಅದು ನೈರ್ಮಲ್ಯ ಕಾಪಾಡೋರಿಲ್ಲ. ಇಂಥ ಸ್ಥಿತಿಲಿ ನೀವು ಮುಖ್ಯಮಂತ್ರಿಗಳ ಬಲಗೈ ಬಂಟ ಬೇರೆ, ರೈಟ್ ಬಂಟ ಅಂತೀರೋ ಅಥವಾ ರೈಟ್ ಏನೋ ಗೊತ್ತಿಲ್ಲ. ಯಾವಾಗಲೂ ಮುಖ್ಯಮಂತ್ರಿಗಳು ನೀವು ಹೇಳ್ದಂಗೆ ಕೇಳ್ತಾರೆ ಅಂತಿದೆ, ಪಕ್ಕದಲ್ಲೇ ಇರ್ತೀರಿ, ನಿಮಗಿರೋ ಖಾತೆ ಯಶಸ್ವಿಯಾಗಿ ಮಾಡ್ತಾ ಇದ್ದೀರಿ. ಈ ಸ್ಲಮ್ಗಳ ಸ್ಲಮ್ಗಳ ಬಗ್ಗೆ ಯಾಕೆ ಗಮನ ಹರಿಸಿಲ್ಲ? ಯಾರು ಮಾಡ್ಬೇಕು ಅದನ್ನು? ಎಷ್ಟು ದಿವಸ ಬೇಕು ಹಣ ಬಿಡುಗಡೆ ಮಾಡೋಕ್ಕೆ? ಒಂದು ವರ್ಷ ಆಯಿತು. ಒಂದು ವರ್ಷದಿಂದ ಇದುವರೆಗೂ ಕೂಡ ಅವ್ರು ಹೆಂಗೆ ವಾಸ ಮಾಡಬೇಕು, ಒಂದು ಪರಿಸ್ಥಿತಿ, ಅವ್ರ ಮಕ್ಕಳ ಗತಿ ಏನು, ಅವ್ರ ಶಿಕ್ಷಣ ಕೊಡೋದು ಹೆಂಗೆ ಆ ಮಕ್ಕಳಿಗೆ? ಸ್ಲಮ್ಮಲ್ಲಿ ವಾಸ ಮಾಡ್ತಕ್ಕಂಥವ್ರ ಬಗ್ಗೆ, ಬಡವ್ರ ಬಗ್ಗೆ ಅಪಾರ ಕನಿಕರ ನಿಮಗೆ, ಭಾಳ ಭಾಳ ಕನಿಕರ ಇದೆ, ಮಾನವೀಯತೆ ಇದೆ. ಅಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳ ಬರೀ ಬಗ್ಗೆ ನಿಮ್ಗೆ ಇವತ್ತಿನವರೆಗೂ ಒಂದು ಹಣ ಕೊಟ್ಟು ಸ್ಥಳೀಯ ಪ್ರಾಧಿಕಾರಗಳಿಗೆ ವರ್ಗಾವಣೆ ಮಾಡಿ ಒಂದ್ಸಾರಿ ಹಣ ಕೊಟ್ಟು ಒಂದ್ಸಾರಿ ಹಣ ಕೊಟ್ಟು ವರ್ಗಾವಣೆ ಮಾಡಿಬಿಡಿ ನೀವು, ಅವ್ರು ಮಾಡ್ಕೊಂಡು ಹೋಗ್ತಾರೆ. ಅದನ್ನ ದಯವಿಟ್ಟು ಹೇಳಿ, ಯಾವತ್ತು ಹಣ ಕೊಡ್ತೀರಿ, ಯಾವತ್ತು ಅದನ್ನು ಸರಿ ಮಾಡಿಕೊಡ್ತೀರಿ, ಯಾವತ್ತು ಅದನ್ನು ಹ್ಯಾಂಡ್ ಓವರ್ ಮಾಡ್ತೀರಿ? ನೀವು ಮಾಡಿಕೊಟ್ಬಿಟ್ರೆ ನಾನೇ ನಿಂತು ಅದನ್ನು ಸ್ಥಳೀಯ ಪ್ರಾಧಿಕಾರಗಳಿಗೆ ವರ್ಗಾವಣೆ ಮಾಡಿಸ್ಕೊಟ್ಬಿಡ್ತೀನಿ. ಸನ್ಮಾನ್ಯ ಸಚಿವರು ಹೇಳಬೇಕು ಉತ್ತರನ
ಸನ್ಮಾನ್ಯ ಅಧ್ಯಕ್ಷರೇ, ಸದಸ್ಯರು ಆಲ್ರೆಡಿ ಪ ಉತ್ತರನ ನಾನು ನೀಡಲಾಗಿದೆ. ಅವ್ರಿಗೆ ಸದಸ್ಯರು ಹೇಳ್ದಂಗೆ ಒಂಬತ್ತಿಲ್ಲ, ಟೋಟಲ್ ಹನ್ನೊಂದು ಸ್ಲಮ್ ಇರೋದು. ಟೋಟಲ್ ಹನ್ನೊಂದು ಸ್ಲಮ್ ತಮ್ಮ ಕ್ಷೇತ್ರದಲ್ಲಿ ಹನ್ನೊಂದು ಸ್ಲಮ್ ಬರ್ತದೆ. ಆಲ್ರೆಡಿ ಈ ಸ್ಲಮ್ಗಳು ಎರಡು ಸಾವಿರದ ಎರಡರಿಂದ ಹಿಡ್ಕೊಂಡು ಎರಡು ಸಾವಿರದ ಹನ್ನೆರಡಲ್ಲಿ ನಾವು ಲೋಕಲ್ ಬಾಡಿಗೆ ಹ್ಯಾಂಡ್ ಓವರ್ ಮಾಡಿದ್ವಿ. ಒಂದು ಸತಿ ಲೋಕಲ್ ಬಾಡಿಯವರು ತೊಗೊಂಡಿಲ್ಲ, ಲೋಕಲ್ ಲೋಕಲ್ ಬಾಡಿ ತೊಗೊಂಡಿಲ್ಲ ಕಾರಣಕ್ಕೆ ಈಗ ಪೆಂಡಿಂಗ್ ಇತ್ತು. ತಾವು ಮೊನ್ನೆ ಒಂದು ವರ್ಷ ಹಿಂದೆ ತಾವು ನಾನು ಎಲ್ಲ ಇಬ್ಬರು ಸೇರಿ ಒಂದು ಮೀಟಿಂಗ್ ಮಾಡಿದ್ದೀವಿ.
ಮಾಡಿ.
ಇದು ತಿರ್ಗಾ ಲೋಕಲ್ ಬಾಡಿಗೆ ನಾವು ಹ್ಯಾಂಡ್ ಓವರ್ ಮಾಡಬೇಕಾದ್ರೆ ಎಲ್ಲ ಡ್ರೈನ್ದು, ನೀರು, ಆಮೇಲೆ ವಾಟರ್ ಸಪ್ಲೈ ಎಲ್ಲ ಕೆಲಸ ಮಾಡೇ ಕೊಡಬೇಕು. ಅದಕ್ಕೆ ಟೋಟಲ್ ಐದು ಕೋಟಿ ಅಂತ ಆಗಿತ್ತು ವೆಚ್ಚ, ಐದು ಕೋಟಿ ಆಗ್ತದಂತ ಒಂದು ಎಸ್ಟಿಮೇಟ್ನ ರೆಡಿ ಮಾಡಿದರು. ಆ ಪ್ರಪೋಸಲ್ ನಾನು ಎಫ್ ಡಿಗೆ ಕಳಿಸಿದೆ. ನಾನು ಎಫ್ ಡಿ ಅವರು ಆಗಲ್ಲ ಅಂತ ಹೇಳ್ಬಿಟ್ಟು ರಿಜೆಕ್ಟ್ ಮಾಡಿದರು. ತಿರ್ಗಾ ಎಫ್ ಡಿಗೆ ನಾನು ಕಳಿಸಿದ್ದೀನಿ, ಇಲ್ಲ ಇದು ಮಾಡಲೇಬೇಕಾಗ್ತದೆ ಅಂತ ಹೇಳ್ಬಿಟ್ಟಿಗೆ ನಮ್ಮ ಇಂಟ್ರೆಸ್ಟ್ ಅಮೌಂಟಲ್ಲಿ ಕೊಡಿ ಪರ್ಮಿಷನ್ ಅಂತ ಕೇಳಿದ್ದೀನಿ. ಎಫ್ ಡಿ ಎಲ್ ಅಪ್ರೂವ್ ಮಾಡ್ತಾರೆ. ಅಪ್ರೂವ್ ಮಾಡಿದ್ರೆ ಒಂದು ಐದು ಕೋಟಿಯನ್ನು ಬಿಡುಗಡೆ ಮಾಡಿ ಕೆಲಸನ ಶುರು ಮಾಡಿ ಒಂದು ವರ್ಷ ಒಳಗಡೆ ನಿಮ್ಮ ಕ್ಷೇತ್ರದ ನೀವು ಭಾಳ ವರ್ಷ ಒಂದು ವರ್ಷದಿಂದ ಕೇಳ್ತಾ ಕೇಳ್ತಾ ಬಂದಿದ್ದೀರಾ ನೀವು. ಈ ಒಂದು ವರ್ಷದಲ್ಲಿ ಈ ಕಂಪ್ಲೀಟ್ ಮಾಡಿ ನಾನು ಲೋಕಲ್ ಬಾಡಿಗೆ ಹ್ಯಾಂಡ್ ಓವರ್ ಮಾಡಿದೆ. ಐದು ಕೋಟಿ, ಈಗ ಹತ್ತು ಕೋಟಿ ಅಂತ ಇದ್ರಿ ನೀವು. ಮುಂಚೆ ನನಗೆ ಐದು ಕೋಟಿನೇ ಅಂತ ಕೇಳಿದ್ದು ತಾವು, ಐದು ಕೋಟಿ ಅಂತ ಕೇಳಿದ್ರಿ. ನಾನು ಐದು ಕೋಟಿ ಅಪ್ರೂವ್ ಮಾಡಿ ನಾನು ಎಫ್ ಡಿ ಕಳಿಸಿದೆ. ನಾನು ಎಫ್ ಡಿ ಎಲ್ ಆಗಲ್ಲ ಅಂದಿದ್ದ ಕಾರಣಕ್ಕೆ ತಿರ್ಗಾ ನಮ್ಮ ಇಂಟ್ರೆಸ್ಟ್ ಅಮೌಂಟ್ ಇತ್ತು, ಸ್ಲಮ್ ಬೋರ್ಡ್ ಇಂಟ್ರೆಸ್ಟ್ ಅಮೌಂಟ್ ಅಧ್ಯಕ್ಷರೇ, ಅದಲ್ಲಿ ಮಾಡುವ ಅಂತ ಪ್ರಪೋಸಲ್ ನಾನು ಕಳಿಸಿದ್ದೀನಿ. ಅದಲ್ಲಿ ಮಾಡ್ಕೊಡ್ತೀನಿ. ಈಗ ಹತ್ತು ಕೋಟಿ ಅಂತಂದರೆ ಅದು ಹೆಚ್ಚಾದರೂ ನಾನು ಮಾಡ್ಕೊಡ್ತೀನಿ, ಮಾಡಬೇಕಿದು. ಇದು ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿಲ್ಲ, ಇಡೀ ರಾಜ್ಯದಲ್ಲಿ ಸಮಸ್ಯೆಗಳಿದೆ. ನೀವು ಹೇಳ್ದಂಗೆ ಇಡೀ ರಾಜ್ಯದಲ್ಲಿ ಈ ಸಮಸ್ಯೆಗಳಿದೆ. ಸ್ಲಮ್ ಬೋರ್ಡ್ದು ನಾವು ಕಂಪ್ಲೀಟ್ ಮಾಡಿ ಲೋಕಲ್ ಬಾಡಿಗೆ ಹ್ಯಾಂಡ್ ಓವರ್ ಮಾಡಿಕೊಂಡ್ರೆ ಅವ್ರಾಗ ಅವ್ರು ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ. ಅಂದರೆ ಕಾರಣ ಕಾರಣ ಅಂದರೆ ಗೌಡ್ರೆ ಹೇಳ್ತೀನಿ ನಾನು ಸದಸ್ಯರೇ, ಕಾರಣ ಅಂದರೆ ಏನಾಗಿದೆ, ನಮ್ಮ ಸ್ಲಮ್ ಬೋರ್ಡ್ ಡೆವಲಪ್ಮೆಂಟ್ ನೀವು ನೋಡಿರ್ಬೋದು, ಐವತ್ತು ಕೋಟಿ ಮೇಲೆ ಕೊಡಲ್ಲ ಯಾವ್ದನ ಸರ್ಕಾರ ಇರಲಿ, ಬಿ ಜೆ ಪಿ ಸರ್ಕಾರ ಇರಲಿ, ಕಾಂಗ್ರೆಸ್ ಸರ್ಕಾರ ಇರಲಿ, ಜನತಾದಳ ಸರ್ಕಾರ ಇರಲಿ, ಐವತ್ತು ಕೋಟಿ ಮೇಲೆ ಸ್ಲಮ್ ಡೆವಲಪ್ಮೆಂಟ್ ಅಂತ ವರ್ಷಕ್ಕೆ ಬಜೆಟಲ್ಲಿ ಕೊಡಲ್ಲ.
ರಾಜ್ಯದಲ್ಲಿ ಹೇಳಿ ಹೇಳಿ
ಆಗ ಸ್ಲಮ್ ನಮ್ಮದು ಎರಡು ನಾಲ್ಕು ನಾನ್ನೂರ ಎಂಬತ್ತು ಸ್ಲಮ್ ಇದೆ, ನಾಲ್ಕು ಸಾವಿರದ ಚಿಲ್ಲರೆ ಸ್ಲಮ್ಗಳವೆ ಇಡೀ ರಾಜ್ಯದಲ್ಲಿ. ಐವತ್ತು ಕೋಟಿಯಲ್ಲಿ ಏನು ಮಾಡೋಕ್ಕೆ ಸಾಧ್ಯ? ಹಾಗೆ ಮೊನ್ನೆ ಮುಖ್ಯಮಂತ್ರಿಗೆ ನಾನು ಕೇಳ್ಕೊಂಡಿದ್ದೀನಿ, ದಯಮಾಡಿ ನನಗೆ ಸಪ್ಲಿಮೆಂಟ್ರಿ ಬಜೆಟ್ ಅಲ್ಲಾದರೂ ಒಂದು ಐನೂರು ಕೋಟಿ ಕೊಟ್ಟರೆ ಈ ಥರ ಸಮಸ್ಯೆ ಭಾಳ ಡಿಸ್ಟಿಕಲ್ಲಿದೆ, ಆ ಸಮಸ್ಯೆ ಅದು ಬಗೆಹರಿಸುವ ಅಂತ ಮೊನ್ನೆ ಮುಖ್ಯಮಂತ್ರಿ ಗಮನಕ್ಕೆ ಇದು ಮಾತ್ರ ನಾನು ಈ ಕೆಲಸನ ನಿಮ್ಗೆ ಮಾಡಿಕೊಡ್ತೀನಿ. ನಾನು
ಓಕೆ,
ಒಂದು ಒಂದು ನಿಮಿಷ ಸಚಿವರೇ, ನಿಮಗೆ ಕಳಕಳಿ ಇದೆ ಇಲ್ಲ ಅಂತ ಹೇಳ್ತಿಲ್ಲ. ಹದಿನೈದು ವರ್ಷಗಳಿಂದ ಈ ಪರಿಸ್ಥಿತಿ ಅನುಭವಿಸ್ತಾ ಇದ್ದಾರೆ ಸ್ಲಮ್ಗಳಲ್ಲಿ.
ಆಯ್ತು, ಮಾಡಿಕೊಡ್ತ ಹೇಳಿದ್ರಲ್ಲ ಅವರು.
ಇದು ಇದು ಮಾಡಿ ನಾನು ಇದು ಮಾಡ್ಕೊಡ್ತೀನಿ.
ನೀವು ಬೇರೆ ಸರ್ಕಾರ ಯಾರೂ ಐದು ಗ್ಯಾರಂಟಿ ಕೊಟ್ಟಿಲ್ಲ, ಇದು ಒಂದು ಗ್ಯಾರಂಟಿ ಕೊಡಿ ಅವ್ರಿಗೆ ಶಿಕ್ಷಣ ಅದೆಲ್ಲ
ಇದು ಆಲ್ರೆಡಿ ಪ್ರಪೋಸಲ್ ಕಳಿಸಿದ್ದೀನಿ ನಾನು, ಇದು ಪ್ರಪೋಸಲ್ ಕಳಿಸಿದ್ದೀನಿ,
ಓಕೆ,
ಮಾಡಲಿ.
ಐದು ಕೋಟಿ ಪ್ರಪೋಸಲ್ ಕಳಿಸಿದ್ದೀನಿ
ಸರಿ,
ಸ್ಲಮ್ಗಳಲ್ಲಿ ಅಧ್ಯಕ್ಷರೇ, ನಿಮಗೂ ಗೊತ್ತಿದೆ ಅಧ್ಯಕ್ಷರೇ ಸ್ಲಮ್ಗಳ ಪರಿಸ್ಥಿತಿ ಅಲ್ಲಿ
ನಾನು ಮಾಡ್ಕೊಡ್ತೀನಿ, ಮಾಡ್ಕೊಡ್ತೀನಿ.
ಆಯ್ತು
ತುರ್ತ ಯಾವ ಅಲ್ಲ ದಸರಾ ಬಂದಿದೆ ಈಗ
ಈಗ ದಸರಾದಲ್ಲಿ ಆಗಲ್ಲ, ಈಗ ದಸರಾ ಅಂದರೆ ಒಂದು ತಿಂಗಳಲ್ಲಿ ಆಗ
ಆಯ್ತು, ಚರ್ಚೆ ಬೇಡ. ಅವ್ರು ಹೇಳಿದ್ರೆ ಮಾಡಿ ಕೊಡ್ತೇನೆ ಅಂತ ಹೇಳಿ ಈಗಲೇ ಮಾಡ್ಲಿಕ್ಕೆ ಮ್ಯಾಜಿಕ್ ಮಾಡ್ಲಿಕ್ಕೆ ಆಗ್ತದಾ?
ಅಧ್ಯಕ್ಷರೇ. ಐನೂರು ಕೋಟಿ ಕೊಡ್ತೀವಿ ಆಮೇಲೆ ಅಂತಾರೆ ಅಧ್ಯಕ್ಷರೇ.
ಆಯ್ತು,
ಈಗ ದಸರಾ, ಮೈಸೂರು ದಸರಾ ಕೊಡ್ತಾ ಇದ್ದಾರೆ, ಅದನ್ನ ಸೇರಿಸಿ ಮಾಡ್ಕೊಡಿ ಅಂತ ಹೇಳೋದು.
ಓಕೆ
ಐದು ಕೋಟಿ ಅಂತ ದೊಡ್ಡ, ಹತ್ತು ಕೋಟಿ ದೊಡ್ಡದಲ್ಲ,
ಓಕೆ. ನಂಜೇಗೌ
ಐದು ಕೋಟಿ ಮಾಡ್ಕೊಡ್ತೀನಿ ನಾನು, ಐದು ಕೋಟಿ ಮಾಡ್ಕೊಡ್ತೀನಿ.
ದಸರಾಕ್ಕೋಸ್ಕರ ಮಾಡ್ಕೊಡಿ ಅಂತ.
ನಂಜೇಗೌಡ್ರೆ ಮತ್ತೆ ಮಂತ್ರಿಗೆ ಬರಲಿ. ಸಿದ್ದು ಪಾಟೀಲ್.
ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಸಂಖ್ಯೆ ಒಂದು ಸಾವಿರ ಐದುನೂರ ಮೂವತ್ತೇಳು ಮಾನ್ಯ ವಸತಿ ಮತ್ತು ವಕ್ ವಕ್ಫ್ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಸಚಿವರಿಗೆ ಕೇಳಕ್ಕೆ.
ಸನ್ಮಾನ್ಯ ಅಧ್ಯಕ್ಷ, ಉತ್ತರ ನೀಡಲಾಗಿದೆ.
ಮಾನ್ಯ ಸಭಾಧ್ಯಕ್ಷರೇ, ಈಗಾಗಲೇ ಸಚಿವರು ಉತ್ತರವನ್ನು ಒದಗಿಸಿಕೊಟ್ಟಿದ್ದಾರೆ. ಆದರೆ ಈ ಒಂದು ಚಿಟಗುಪ್ಪ ತಾಲೂಕಿನಲ್ಲಿ, ನನ್ನ ಮತಕ್ಷೇತ್ರ ಹುಮ್ನಾಬಾದ್ ತಾಲೂಕಿನ ಚಿಟಗುಪ್ಪ ಪಟ್ಟಣದಲ್ಲಿ ಸುಮಾರು ಐದುನೂರ ನಲವತ್ತೈದು ಮನ್ ಮನೆಗಳನ್ನು ನಿರ್ಮಾಣಕ್ಕೆ ವರ್ಕ್ ಆರ್ಡರ್ ಆಗಿದೆ. ಆ ವರ್ಕ್ ಆರ್ಡರ್ ಆಗಿದ್ದು ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಆಗಿದೆ ಮಾನ್ಯ ಅಧ್ಯಕ್ಷರೇ. ಆದರೆ ಆ ಕಂಪ್ಲೀಷನ್ ಮಾಡ್ಬೇಕಂತಂದ್ರೆ ಹದಿನೆಂಟು ತಿಂಗಳಿನಲ್ಲಿ ಆ ಐದುನೂರ ನಲವತ್ತೈದು ಮನೆಗಳನ್ನು ಕಂಪ್ಲೀಟ್ ಮಾಡಬೇಕಾಗಿತ್ತು. ಆದರೆ ಈವರೆಗೆ ಆ ಕಂಪ್ಲೀಟ್ ಆಗಿದ್ದ ಮನೆ ನೂರ ಐವತ್ತಾಗಿದೆ ಮನೆ ಅಧ್ಯಕ್ಷರೇ. ಆದರೆ ಇನ್ನ ಯಾವಾಗಿನ ತನಕ ಆಗುತ್ತೆ? ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಎಲ್ಲ ಮನೆಗಳನ್ನು ಕೂಡ ಕಂಪ್ಲೀಟ್ ಆಗಬೇಕಾಗಿತ್ತು.
ಈಗಾಗಲೇ ಇವೆಲ್ಲ ಕೊಳಚೆ ಪ್ರದೇಶದಲ್ಲಿ ಮನೆಗಳಿದೆ ಮಾನ್ಯ ಅಧ್ಯಕ್ಷರೇ. ಆ ಕೊಳಚೆ ಪ್ರದೇಶ ಯಾರು ಇರ್ತಾರ ಅಂತಂದ್ರೆ ಅಲ್ಲೆಲ್ಲ ಬಡ ಜನರಿದ್ದಾರೆ. ಈಗೆಲ್ಲ ಮನೆಗಳು ಸ್ವಲ್ಪ ಜಾಗ ಎಲ್ಲ ವೆಕೆಂಟ್ ಮಾಡಿ ಖಾಲಿ ಮಾಡಿ ಅವರು ಹೊರಗಡೆ ಟಿನ್ ಶೆಡ್ ಹೊಡ್ಕೊಂಡು ಅವರು ಉಪಯೋಗಿಸ್ತಿದ್ದಾರೆ ಮಾನ್ಯ ಅಧ್ಯಕ್ಷರೇ. ಎರಡೆರಡು ವರ್ಷ ಆಗ್ತು, ಇನ್ನೊಂದು ತನಕ ಕೂಡ ಬಹಳಷ್ಟು ಮನೆಗಳು ಹಂಗೆ ಇದೆ ಮನೆ ಅಧ್ಯಕ್ಷರೇ.
ಓಕೆ.
ಈಗಾಗಲೇ ಏನು ಐದುನೂರ ನಲವತ್ತೈದು ಮನೆಗಳು ಆಗ್ಬೇಕು ಅಂತಂದ್ರೆ ಈಗಾಗಲೇ ಅವ್ರು ಸ್ಟಾರ್ಟ್ ಮಾಡಿದ್ದೆ ಎರಡ್ನೂರ ತೊಂಬತ್ತು ಮನೆಗಳನ್ನ ಸ್ಟಾರ್ಟ್ ಮಾಡಿದ್ದಾರೆ ಮಾನ್ಯ ಅಧ್ಯಕ್ಷರೇ. ಇನ್ನ ಇನ್ನ ಎರಡ್ನೂರ ಐವತ್ತು ಮನೆಗಳು ಏನೂ ಕೂಡ ಸ್ಟಾರ್ಟ್ ಆಗಿಲ್ಲ. ಅದಕ್ಕೆ ಯಾಕೆ ಇಷ್ಟು ಲೇಟ್ ಆಗ್ತಾ ಇದೆ ಅಂತ ಮಾನ್ಯ ಸಚಿವರ ಹತ್ರ ನಾನು ಕೇಳಕ್ಕೆ.
ಸನ್ಮಾನ್ಯ ಅಧ್ಯಕ್ಷರೇ, ಟೋಟಲ್ ಅವ್ರ ಕ್ಷೇತ್ರದಲ್ಲಿ ಐನೂರ ನಲ್ವತ್ತೈದು ಮನೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸ್ಯಾಂಕ್ಷನ್ ಆಗಿದೆ. ಅದರಲ್ಲಿ ಇನ್ನೂರ ತೊಂಬತ್ತೈದು ಮನೆ ಕೆಲಸನ ಶುರು ಮಾಡಿದ್ದೀವಿ. ಕಾರಣ ಅಂದರೆ ಏನಂದರೆ, ಪೆ ಡಿಲೇ ಆಗೋಕ್ಕೆ ಕಾರಣ ಅಂದರೆ ಬೆನಿಫಿಷರಿ ಪೇಮೆಂಟ್. ಟೋಟಲ್ ಇದು ಬೆನಿಫಿಷರಿ ಪೇಮೆಂಟ್ ಇಪ್ಪತ್ತೊಂದು ಕೋಟಿ ಬರಬೇಕಾಗಿದ್ದು, ಐನೂರ ನಲ್ವತ್ತೈದು ಮನೆಗೆ ಇಪ್ಪತ್ತೊಂದು ಕೋಟಿ ಬರಬೇಕಾಗಿತ್ತು. ಬರೀ ಎರಡೂವರೆ ಕೋಟಿ ಬೆನಿಫಿಷರಿ ಪೇಮೆಂಟ್ ಬಂದಿತ್ತು. ಆ ಕಾರಣಕ್ಕೆ ಸ್ವಲ್ಪ ಡಿಲೇ ಡಿಲೇ ಆಗಕ್ಕೆ ಇದಾಯಿತು ಅದು. ಆಮೇಲೆ ನಮ್ಮ ಸರ್ಕಾರ ಬಂದಾದಮೇಲೆ, ನನ್ನ ಗಮನಕ್ಕೆ ಬಂದಾದಮೇಲೆ ನಾವು ಸ್ಲಮ್ ಬೋರ್ಡ್ದು ಬರೀ ಇವ್ರ ತ ಕ್ಷೇತ್ರದ ಮಾತ್ರ ಇಲ್ಲ, ಇಡೀ ರಾಜ್ಯದ್ದು ಟೋಟಲ್ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ತ್ಮೂರು ಮನೆಗಳು ಎಲ್ಲ ಮನೆಗಳು ಪೆಂಡಿಂಗ್ ಇತ್ತು. ನಮ್ಮ ಸರ್ಕಾರ ಬಂದಾದಮೇಲೆ, ಮನೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಮೇಲೆ, ನಾನು ವಸತಿ ಮಂತ್ರಿ ಆದಮೇಲೆ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ, ಸರ್ ಹಿಂದಿನ ಸರ್ಕಾರದಲ್ಲೇ ತಾವೇ ಮುಖ್ಯಮಂತ್ರಿ, ಈ ಮನೆಗಳು ಸ್ಯಾಂಕ್ಷನ್ ಆಗಿರೋದು, ಅದಾದಮೇಲೆ ಒಂದು ಮನೆಯೂ ಸ್ಯಾಂಕ್ಷನ್ ಆಗಿಲ್ಲ, ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ಅಂದರೆ ಒಂದು ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಆಗ್ತದೆ ಸನ್ಮಾನ್ಯ ಅಧ್ಯಕ್ಷ. ಒಂದು ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತಾರೆ, ನಾವು ಒಂದೂವರೆ ಲಕ್ಷ ಕೊಡ್ತೀವಿ, ನಾಲ್ಕೂವರೆ ಲಕ್ಷ ಬೆನಿಫಿಷರಿ ಕೊಡಬೇಕು. ಟೋಟಲ್ ಸ್ಲಮ್ ಬೋರ್ಡಲ್ಲಿ ಬೆನಿಫಿಷರಿ ಪೇಮೆಂಟಿ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ತ್ಮೂರು ಮನೆಗೆ ಏಳುವರೆ ಸಾವಿರ ಕೋಟಿ ಬರಬೇಕಾಗಿತ್ತು, ಬರೇ ಮುನ್ನೂರ ಹತ್ತು ಕೋಟಿ ಬಂದಿತ್ತು. ಏನಕ್ಕೆ ಬಡವ್ರು ಕೊಡೋಕ್ಕೆ ಸಾಧ್ಯ ಆಗಲ್ಲ. ಆ ಕಾರಣಕ್ಕೆ ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ನಾನು ತಂದು ಈ ಥರ ಬಡವ್ರು ಕೊಡೋಕ್ಕೆ ಸಾಧ್ಯ ಆಗಲ್ಲ, ನಾವೇ ಸರ್ಕಾರ ವತಿಯಿಂದ ಕಟ್ಕೊಡ್ಬೇಕಾಗ್ತದೆ ಹೇಳ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಂದು ಮಾನ್ಯ ಮುಖ್ಯಮಂತ್ರಿಗಳು ಎರಡು ಮೂರು ಮೀಟಿಂಗ್ ಮಾಡಿ, ಇಲ್ಲ ನೀನು ಹೇಳ್ತಾರ ಸತ್ಯ ಇದು, ಬಡವ್ರು ದುಡ್ಡು ಕೊಡೋಕ್ಕೆ ಸಾಧ್ಯ ಆಗಲ್ಲ, ನಾವೇ ಸರ್ಕಾರ ವತಿಯಿಂದ ಕೊಡುವ ಅಂತ ಹೇಳ್ಬಿಟ್ಟು ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲಿ ಜನವರಿಯಲ್ಲಿ ತಂದು ಕ್ಯಾಬಿನೆಟಲ್ಲಿ ಅಪ್ರೂವ್ ಮಾಡಿ ಐನೂರು ಕೋಟಿ ಬಿಡುಗಡೆ ಮಾಡಿದ ಕಾರಣಕ್ಕೆ ಮೂವತ್ತಾರು ಸಾವಿರದ ಏಳ್ನೂರ ನ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆಗಳು ಕೊಟ್ವಿ ಸನ್ಮಾನ್ಯ ಅಧ್ಯಕ್ಷೆ. ಈಗ ನಲ್ವತ್ತೆರಡು ಸಾವಿರ ಮನೆಗಳು ಕೊಡಬೇಕಾಗಿತ್ತು ಹೋದ ತಿಂಗಳಲ್ಲೇ ಕೊಡ, ಅದರಲ್ಲೂ ಇವ್ರದ್ದು ನೂರೈವತ್ತು ಮನೆ ಇದೆ, ನಿಮ್ಮ ತಾಲೂಕ್ದು ನೂರೈವತ್ತು ಮನೆ ಇದೆ, ಹೋದ ತಿಂಗಳಲ್ಲಿ ಕೊಡಬೇಕಾಗಿತ್ತು. ನಾವು ಸಾಧನಾ ಸಮಾವೇಶ ವಿಜಯನಗರಲ್ಲಿ ಮಾಡಿದ ಕಾರಣಕ್ಕೆ ನಾನು ಇಪ್ಪತ್ತೈದನೇ ತಾರೀಕಿಗೆ ಬೆಳಗಾಮಲ್ಲಿ ಕಾರ್ಯಕ್ರಮ, ಹುಬ್ಳಿದಲ್ಲಿ ಕಾರ್ಯಕ್ರಮ ಮಾಡಿ ಕೊಡಬೇಕಂತ ತೀರ್ಮಾನ ಮಾಡಿದ್ವಿ. ಆ ಸಾಧನಾ ಸಮಾವೇಶ ಎರಡು ವರ್ಷ ಸಾಧನಾ ಸಮಾವೇಶ ಕಾರ್ಯಕ್ರಮ ಹುಬ್ಳಿದ ಬೆಲೆ ವಿಜಯನಗರ ಮಾಡಿದ ಕಾರಣಕ್ಕೆ ನಾನು ಮುಂದೆ ಹಾಕಿದ್ದೀನಿ. ಬರೋ ತಿಂಗಳಲ್ಲಿ ಆ ಕಾರ್ಯಕ್ರಮನ ಮಾಡಿ ಮನೆ ಕೊಡ್ತಾ ಇದ್ದೀವಿ. ಇವ್ರದ್ದು ಈಗ ನೂರೈವತ್ತು ಮನೆಗಳು ಈ ಬಾರಿ ಕೊಡ್ತಾ ಇದ್ದೀವಿ. ಮಿಕ್ಕಿದ ಮನೆಗಳು ಅನ್ಸ್ ಇನ್ನೂರ ತೊಂಬತ್ತೆರಡಲ್ಲಿ ಉಳ್ದಿರೋದು ಎಷ್ಟು? ಇನ್ನೂರ ಐವತ್ತ್ಮೂರು ಮನೆಗಳು ಉಳ್ದಿತ್ತದು, ಡ್ರಾಪ್ ಆಗಿತ್ತದು. ಕ್ಯಾಬಿನೆಟಲ್ಲಿ ಏನು ಮಾಡಿದ್ರು, ಒಂದು ಲಕ್ಷ ಎಂಬತ್ತು ಸಾವಿರದಲ್ಲಿ ಅನ್ಸ್ಟಾರ್ಟೆಡ್ ಅಂತ ಹೇಳ್ಬಿಟ್ಟು ಬರೀ ಒಂದು ಲಕ್ಷ ಹದಿನೆಂಟು ಸಾವಿರ ಸ್ಯಾಂಕ್ಷನ್ ಮಾಡಿ ಅರವತ್ತೊಂದು ಸಾವಿರ ಮನೆಗಳು ಡ್ರಾಪ್ ಮಾಡಿದ್ವು. ತಿರ್ಗಾ ಮನೆ ಮುಖ್ಯಮಂತ್ರಿಗೆ ಇಲ್ಲ ಸರ್, ಆಲ್ರೆಡಿ ಕೆಲಸ ಶುರು ಆಗಿಬಿಟ್ಟಿದೆ, ಗುದ್ಲಿ ಪೂಜೆ ಆಗಿಬಿಟ್ಟಿದೆ, ಟೆಂಡರ್ ಆಗಿಬಿಟ್ಟಿದೆ, ಮಾಡ್ಬೇಕಂತ ಹೇಳ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಂದು ಅದು ಕ್ಯಾಬಿನೆಟಲ್ಲಿ ತಂದು ಅಪ್ರೂವ್ ಮಾಡಿಸ್ಕೊಂಡಿದ್ದೀನಿ. ಅದನ್ನು ಅದನ್ನು ಅಪ್ರೂವ್ ಮಾಡಿಸ್ಕೊಂಡಿದ್ದೀನಿ. ಅದು ಕೆಲಸನೂ ಮಾಡ್ಕೊಡ್ತೀವಿ. ಈಗ ಸರ್ಕಾರದಿಂದನೇ ದುಡ್ಡು ಕೊಡಬೇಕಾಗಿದ್ದರಿಂದ ನಾವು ಏನು ಈಗ ಡಿಲೇ ಮನೆಗಳು ಡಿಲೇ ಆಗಲ್ಲ, ಕಂಪ್ಲೀಟ್ ಮಾಡಿ ಮಾನ್ಯ ಮುಖ್ಯ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಬಿಟ್ಟವ್ರೆ. ಎರಡು ಸಾವಿರದ ಇಪ್ಪತ್ತ ಆರು ಕೊನೆಯದ ಒಳಗಡೆ ಎರಡು ಒಂದು ಲಕ್ಷದ ಎಂಬತ್ತು ಸಾವಿರ ಮನೆಗಳು ಕಂಪ್ಲೀಟ್ ಮಾಡಿಕೊಡ್ಬೇಕಂತ ಹೇಳಿದ್ದಾರೆ. ಕಂಪ್ಲೀಟ್ ಮಾಡಿ ಕೊಡ್ತೀವಿ.
ರಘುಮೂರ್ತಿ,
ಅಲ್ಲ, ಒಂದು ಒಂದು ಕ್ಲಾರಿಫಿಕೇಶನ್
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್
ಮಾನ್ಯ ಅಧ್ಯಕ್ಷರ, ನಾವು ಕಾಂಟ್ರಾಕ್ಟರ್ ಕೇಳಿದಾರ, ಅವ್ರೇನು ಹೇಳ್ತಾರ, ಸ್ಟೇಟ್ ಗೌರ್ಮೆಂಟ್ಲಿಂದ ಏನು ಅನುದಾನ ಬರಬೇಕಾಗಿತ್ತು, ಆ ಸ್ಟೇಟ್ ಗೌರ್ಮೆಂಟ್ಲಿಂದ ಅನುದಾನ ನಮಗ ಪೇಮೆಂಟ್ ಆಗಲ್ ಕಾರಣದಿಂದ ನಾವು ಮಾಡ್ಲಕ್ ಆಗ್ತಾ ಇಲ್ಲ. ಇವತ್ತು ಸೆಂಟ್ರಲ್ ಗೌರ್ಮೆಂಟ್
ಅದೇ ಸದಸ್ಯರೇ, ಅದೇ ಹೇಳ್ತಾ ಇರೋದು ಸಿದ್ದು ಪಾಟೀಲ್ ಅವರೇ, ನಾನು ಅದೇ ಹೇಳ್ತಾ ಇರೋದು.
ಒಂದ್ ನಿಮಿಷ. ಸಿದ್ದು ಪಾಟೀಲ್ ಅವರೇ, ಈಗ ನೀವು ಅಸೆಂಬ್ಲಿ ಮಾತಾಡ್ತಿದ್ದೀರಿ, ನೀವು ಕಾಂಟ್ರಾಕ್ಟ್ ನಾನು ಕೇಳಿದ
ಕಾಂಟ್ರಾಕ್ಟರ್ಗಳಿಗೆ ಏನಾಗಿತ್ತು, ಪೇಮೆಂಟ್ ಸಿಗ್ತಾ ಇಲ್ಲ, ಬೆನಿಫಿಷರಿ ಪೇಮೆಂಟ್. ಈಗ ಸರ್ಕಾರದಿಂದನೇ ಕೊಡ್ಬೇಕಂತ ತೀರ್ಮಾನ ಮಾಡಿದೀವಿ. ಈಗ ನಾಲ್ಕು ಲಕ್ಷ ರೂಪಾಯಿ ಸರ್ಕಾರನೇ ಕೊಡ್ತಾ ಇದೆ.
ಆಯ್ತು ಮಂತ್ರಿ ಸಿದ್ದು,
ಏನು ಬೆನಿಫಿಷರಿ ಪೇಮೆಂಟ್ ಕೊಡಬೇಕಾಗಿತ್ತು ಅದು ಸರ್ಕಾರನೇ ಕೊಡ್ತಾ ಇದೆ. ಎರಡು ಸಾವಿರದ ಇಪ್ಪತ್ತಾರು ಮಾನ್ಯ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತಾರು ಡಿಸೆಂಬರ್ವರೆಗೂ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ಮೂರು ಮನೆ ಕೊಡೋಕೆ ಹೇಳಿದ್ದಾರೆ, ಕೊಡ್ತೀವಿ ನಾವು.
ಒಂದು ಕ್ಲಾರಿಫಿಕೇಶನ್ ಒಂದು ಕ್ಲಾರಿಫಿಕೇಶನ್ ಅಧ್ಯಕ್ಷರೇ.
ಈಗ ಮಾನ್ಯ ಮಂತ್ರಿಗೆ
ಮಾನ್ಯ ಸಚಿವರೇ, ಒಂದು ಸ್ವಲ್ಪ ಟೆಂಡರ್ ಆಗಿ ಕೆಲಸ ಶುರುವಾಗಿದ್ದು ಕೂಡ ಸ್ವಲ್ಪ ಮನೆಗಳು ಡ್ರಾಪ್ ಆಗಿದ್ದು, ಅವನ್ನ ಡ್ರಾಪ್ ನಾನು ತಮಗೆ ಮಾತಾಡಿದಾಗ ಇಲ್ಲ ಅದನ್ನ ಮತ್ತೆ ರೀಸ್ಟಾರ್ಟ್ ಮಾಡ್ತೇವೆ, ಕ್ಯಾಬಿನೆಟ್ದಲ್ಲಿ ಅದನ್ನ ತೊಗೊಂಬಂದು ಮಾಡ್ತೇವೆ ಅಂತ ಹೇಳಿದ್ರಿ. ನನಗೆ ತಮ್ಮ ಉತ್ತರದಿಂದ ಸ್ಪಷ್ಟ ಆಗಲಿಲ್ಲ, ಅದಕ್ಕೆ ಡಿಸಿಷನ್ ಆಗಿದೆಯೋ ಅಥವಾ ಇನ್ನೂ ಆಗಬೇಕು ಅಂತ.
ಅದು ಮತ್ತೆ ಹೇಳಿ.
ಹೇಳಿ ಅದೇನು ಅದೇ ಹೇಳಿದ್ದು ನಾನು. ಅದೇನಾಗಿದೆ, ಅದು ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ಮೂರು ಮನೆಯಲ್ಲಿ ಒಂದು ಲಕ್ಷದ ಹದಿನೆಂಟು ಸಾವಿರ ಮನೆ ಸ್ಯಾಂಕ್ಷನ್ ಮಾಡಿದರು. ಅರವತ್ತೊಂದು ಸಾವಿರ ಮನೆ ಡ್ರಾಪ್ ಮಾಡಿಬಿಟ್ಟಿದ್ರು ಕ್ಯಾಬಿನೆಟಲ್ಲಿ ತಂದು. ಆಮೇಲೆ ತಿರ್ಗಾ ಮನೆ ಮುಖ್ಯಮಂತ್ರಿ ಕನ್ವಿನ್ಸ್ ಮಾಡಿ ಆಲ್ರೆಡಿ ಎಲ್ಲ ಕ್ಷೇತ್ರದಲ್ಲಿ ಕೆಲಸ ಶುರು ಆಗಿಬಿಟ್ಟಿದೆ ಸರ್, ಇದು ಆಗಲೇಬೇಕಂತ ಹೇಳ್ಬಿಟ್ಟು ತಿರ್ಗಾ ಕ್ಯಾಬಿನೆಟಲ್ಲಿ ಅಪ್ರೂವ್ ಮಾಡಿಸ್ಕೊಂಡಿದ್ದೀನಿ. ಅಪ್ರೂವ್ ಆಗಿದೆ, ಅದು
ಆಯ್ತು ಸಿದ್ದು ಪಾಟೀಲ್ ಕೂತ್ಕೊಳ್ಳಿ.
ಓಕೆ, ಇದರಲ್ಲಿ
ಬೆಲ್ಲದ್,
ಅಪ್ರೂವ್ ಆಗಿದೆ.
ಇಲ್ಲ ಇನ್ನೊಂದು, ಇದು ಸ್ಲಮ್ ಬೋರ್ಡ್ ಕೂಡ ತಮ್ಮ ಕೆಳಗೆ ಬರುತ್ತೆ, ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಕೂಡ ತಮ್ಮ ಕೆಳಗೆ ಬರುತ್ತೆ. ಸ್ಲಮ್ ಬೋರ್ಡಿನ ಮನೆಗಳಿಗೆ ನೀವು ಅಡಿಷನಲ್ ದುಡ್ಡು ಕೊಡ್ತಾ ಇದ್ದೀರಿ. ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ದಿಂದ ಆಗ್ತಿರುವಂತ ಮನೆಗಳಿಗೆ ಇನ್ನೂ ಎರಡು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿನ ಇಟ್ಟಿದ್ದೀರಿ, ಅದನ್ನು ಚೇಂಜ್ ಮಾಡಿದಿರೋ
ಅದು ಮತ್ತೆ ಇನ್ನೊಂದು ಪ್ರಶ್ನೆ ಕೇಳಿ. ಇವತ್ತು
ಇದು ಅವ್ರ
ಹೇಗೆ?
ಮಂತ್ರಿ ಅವರೇ,
ಪ್ರಶ್ನೆ ಸ್ಲಮ್ ಬೋರ್ಡ್ ಇದ್ದಿದ್ದು ರಾಜೀವ್ ಗಾಂಧಿ ಹೇಳ್ಬಿಡ್ತೀನಿ ಅಧ್ಯಕ್ಷ
ಮಾನ್ಯ ಅಧ್ಯಕ್ಷರೇ,
ಹಾ,
ಎರಡನೇ ನಿಮಿಷದಲ್ಲಿ. ಅದೇ ಥರ ರಾಜೀವ್ ಗಾಂಧಿದು ನಲ್ವತ್ತೇಳು ಸಾವಿರದ ಎಂಟುನೂರ ಎಪ್ಪತ್ತು ಮನೆಗಳು ಒಟ್ಟಾಗಿ ಇಡೀ ರಾಜ್ಯದಲ್ಲಿ, ಅದೂ ಸೇಮ್ ಸಮಸ್ಯೆ ಆಗಿತ್ತು. ಇದೇ ಥರ ಸ್ಲಮ್ ಬೋರ್ಡ್ ಥರನೇ ಅದು ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಂದಿದ್ದೀನಿ. ಮಾನ್ಯ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ. ಈ ಕ್ಯಾಬಿನೆಟ್ ತಂದು ಅಪ್ರೂವ್ ಮಾಡಿಸ್ಕೊಳ್ಬೇಕು, ಬರೋ ಕ್ಯಾಬಿನೆಟಲ್ಲಿ ತಂದು ಅಪ್ರೂವ್ ಮಾಡಿಸ್ಕೊಂಡು ಅದು ಮಾಡ್ತಾ ಇದ್ದೀನಿ.
ಅಲ್ಲ, ಅದನ್ನ ಬರೋ ಕ್ಯಾಬಿನೆಟ್ ಬರೋ ಕ್ಯಾಬಿನೆಟ್ ಅಂತ ಭಾಳ ದಿನದಿಂದ ನೀವು ಹೇಳ್ತಾ
ಇಲ್ಲ ಹೇಳ್ತಾ ಇದ್ದೀನಿ, ಎಂ ಡಿ ಅವ್ರು ಕ್ಲಿಯರ್
ಆಯ್ತು ಚರ್ಚೆ ಬೇಡ, ಇಲ್ಲಿ
ಇದ್ದೀರಿ.
ಮಾಡ್ಬೇಕು ತಾನೆ, ಮಾಡಿಸ್ತಾ ಇದ್ದೀನಿ ನಾನು.
ಕೆಪೇಬಲ್ ಅದಿರಿ ನೀವು, ನೀವು
ಚರ್ಚೆ ಬೇಡ.
ನಾನು ಪ್ರಯತ್ನ ನಿಮಗೆಲ್ಲ
ಮುಖ್ಯಮಂತ್ರಿಗಳು, ನೀವು ಹೇಳಿದ್ರೆ ಪಟ ಪಟ
ಬೆಲ್ಲದ್,
ನಿಮ್ಮೆಲ್ಲ ಒತ್ತಡ ಮೇಲೆ
ಮಾಡ್ತಾರೆ.
ಸಿದ್ದು ಪಾಟೀಲ್,
ನಿಮ್ಮ ರಿಕ್ವೆಸ್ಟ್ ಮೇಲೆ ಮಾಡ್ತಿದ್ದೀನಿ, ಅದು ಮಾಡ್ತಿದ್ದೀನಿ ಮಾಡ್ತಿದ್ದೀನಿ
ಮಾನ್ಯ ಅಧ್ಯಕ್ಷರೇ ಒಂದೇ ನಿಮಿಷ, ಒಂದೇ ನಿಮಿಷ. ಮಾನ್ಯ ಅಧ್ಯಕ್ಷರೇ, ನಂಬಲ್ಲಿಗ ಸ್ಯಾಂಕ್ಷನ್ ಆಗಿ ಐದುನೂರ ನಲವತ್ತೈದು ಮನೆಗಳಿದೆ. ಅದು ಒಂದು ಇನ್ಸೆಂಟಿವ್ ಯೋಜನೆದೆಲ್ಲ ಆಗಿದೆ. ಆದರೆ ಈವರೆಗೂ ಬೆನಿಫಿಷರಿ ಮುನ್ನೂರ ಮನೆಗಳಿಗೆ ಡಿ ಡಿ ಕೊಟ್ಟಿದ್ದಾರೆ. ಇನ್ನು ಮಿಕ್ಕಿದ ಎರಡ್ನೂರ ನಲವತ್ತೈದು ಮನೆಗಳು ವರ್ಟಿಕಲ್ ಜೊತೆಗೆ ಇಂಡಿಪೆಂಡೆಂಟ್ ಹೌಸ್ ಕಟ್ಕೊಟ್ರೆ ಒಳ್ಳೇದಾಗ್ತದಂತ ನಾನು ಮನೆ ಸಚಿವರ ಹತ್ರ ಮನವಿ ಮಾಡ್ತೀನಿ.
ಮಾಡಿಸಿದ್ದೀನಿ, ಮಾಡಿಸಿ ಆಗಿದೆ, ಅದು ಕ್ಯಾಬಿನೆಟಲ್ಲಿ ಆಗಿದೆ. ಇನ್ನೂರ ನಲ್ವತ್ತೈದು ಮನೆ ಏನು ಉಳಿದಿದೆ ನಿಮ್ಮದು,
ಓಕೆ ಸಿದ್ದು ಪಾಟೀಲ್,
ಹೌದು,
ಅದು ಅಪ್ರೂವ್ ಮಾಡಿಸ್ಕೊಂಡಿದ್ದೀನಿ. ಆ ಕೆಲಸನೂ ಶುರು ಮಾಡ್ತೀನಿ, ಆದಷ್ಟು ಬೇಗ ಶುರು ಮಾಡ್ತೀನಿ.
ಅಂದ್ರೆ ನಾನು ನಂಬೋದೇನು, ವರ್ಟಿಕಲ್ ಇಲ್ಲ ಇಂಡಿಪೆಂಡೆಂಟ್ ಹೌಸ್ ಕಟ್ಕೊಟ್ರು ಅಂದರೆ ನಮ್ದು ಸ್ಲಮ್.
ನಾವು ನೀವು ಕೂತ್ಕೊಂಡು ಚರ್ಚೆ ಮಾಡಿ ಮಾಡುವ ಅದು.
ನೀವು ಪಾಲಿಸಿಯಲ್ಲಿ ಚೇಂಜ್
ಸರಿ.
ನೀವು ಬನ್ನಿ ನನ್ನ ತಾವು ನನ್ನ ತಾವು ಬನ್ನಿ, ನಾನು ಮಾಡ್ತೀನಿ.
ಮಾಡ್ಲಿಕ್ಕೆ ಮಾತಾಡ್ತೀರಿ ಸಿದ್ದು ಪಾಟೀಲ್, ಏನಿದು? ರಘುಮೂರ್ತಿ ಅವರೇ, ಮಿನಿಸ್ಟರ್ ಮತ್ತೆ ಬರ್ತಾರೆ. ಅರವಿಂದ್ ಬೆಲ್ಲದ್, ಹಾಂ, ಅಲ್ಲ, ಮಿನ್ ಮಂತ್ರಿಗಳಿಲ್ಲ, ಬಂದು ಕೊಡ್ತಾರೆ.
ಪ್ರಶ್ನೆ ನೂರ ಐವ ಒಂದ್ ಸಾವಿರದ ಐದುನೂರ ಇಪ್ಪತ್ತ್ ಮೂರನ್ನ ನಾನು ಮಾನ್ಯ ಪಶುಸಂಗೋಪನೆ ಮತ್ತು ರೇಷ್ಮೆ ಸಚಿವರಿಗೆ ಕೇಳ್ತಾ ಇದ್ದೇನೆ.
ಸಭಾ ಅಧ್ಯಕ್ಷ ಉತ್ತರ ಒದಗಿಸಿದ್ದೇನೆ.
ಮಾನ್ಯ ಅಧ್ಯಕ್ಷರೇ, ಮೊನ್ನೆ ಏಪ್ರಿಲ್ ಒಂದನೇ ತಾರೀಕಿನ ದಿನ ಯುಗಾದಿ ಹಬ್ಬದ ಸಮಯದಲ್ಲಿ ಕರ್ನಾಟಕದ ಜನತೆಗೆ ನಾಲ್ಕು ರೂಪಾಯಿ ರೇಟನ್ನು, ಹಾಲಿನ ರೇಟನ್ನು ಏರಿಸುವುದರ ಮೂಲಕ ಹಬ್ಬಕ್ಕೆ ದರ ಏರಿಕೆ ಬೇವು ಅಂಥೇಳಿ ಎಲ್ಲ ಪೇಪರ್ದಾಗದು ಬರುವಂಗ ನಮ್ಮ ಮಾನ್ಯ ಸಚಿವರು ಮಾಡಿದರು. ಯಾಕೆ ಈ ರೀತಿ ದರನ ಏರಿಸಿದ್ರಿ? ಇದ್ರ ಮೂಲಕ ಜನರಿಗೆ ಹೊರೆ ಆಗ್ತಾ ಇದೆಯೋ ಇಲ್ಲೋ, ಇದ್ರ ಕಲ್ಪನೆ ಇದ್ರೂ ಕೂಡ ತಾವು ಕಳೆದ ಎರಡು ವರ್ಷದಲ್ಲಿ ಸುಮಾರು ಏಳು ರೂಪಾಯಿ ಅಷ್ಟು ರೇಟ್, ಹಾಲಿನ ರೇಟ್ ಏರ್ಸಿರಿ. ಆ್ಯಕ್ಚುಲಿ ಒಂಬತ್ತು ರೂಪಾಯಿ ಏರ್ಸಿರಿ, ಆದ್ರೆ ಅದು ಐವತ್ತು ಎಮ್ ಎಲ್ ಏನದು ಅಡಿಷ್ನಲ್ ಕೊಡೋದು ಅದೆಲ್ಲ ಅಡ್ಜಸ್ಟ್ಮೆಂಟ್ ಹಿಡಿದು ಸುಮಾರು ಏಳು ರೂಪಾಯಿ ರೇಟ್ ಏರ್ಸಿರಿ. ಇದರಿಂದ ಎಲ್ಲರಿಗೂ ಅತ್ಯಂತ ಬಡವರಿಗೆ, ಮಧ್ಯಮ ವರ್ಗದವ್ರಿಗೆ, ಕೆಳ ಮಧ್ಯಮ ವರ್ಗದವ್ರಿಗೆ ಎಲ್ಲರಿಗೂ ಭಾಳ ಅಂದ್ರೆ ಭಾಳ ತೊಂದರೆ ಆಗ್ತಾ ಇದೆ. ಅದಕ್ಕೆ ಇದ್ರ ಬಗ್ಗೆ ತಾವು ಇದೇನು ರೇಟ್ ಏರ್ಸಿರಿ, ಇದನ್ನು ಕಡಿಮೆ ಮಾಡುವಂಥ ಕೆಲಸ ಮಾಡ್ಬೇಕಂತ ವಿನಂತಿ ಮಾಡ್ಕೊತೇನೆ.
ಓಕೆ,
ಅಧ್ಯಕ್ಷರೇ, ನಾವು ರೇಟು ನಾವಾಗೇ ಹೆಚ್ಚಿಗೆ ಮಾಡಲಿಲ್ಲ. ರೈತರು, ರೈತ ಸಂಘದವರು, ಬೇರೆ ಎಲ್ಲರೂ ಇದನ್ನು ರೇಟ್ ಹೆಚ್ಚಿಗೆ ಮಾಡಬೇಕು ಅಂತೇಳಿ ಭಾಳ ಒತ್ತಾಯ ಇತ್ತು ನಮಗೆ.
ಬೇಡಿಕೆ ಕೊಟ್ಟರು.
ಮತ್ತು ಇಲ್ಲಿ ವಿಧಾನಸಭೆಯಲ್ಲೂ ಕೆಲವು ಸಲ ಚರ್ಚೆ ಆಗಿದೆ, ವಿಧಾನ ಪರಿಷತ್ನಲ್ಲೂ ಚರ್ಚೆ ಆಗಿದೆ. ಅವರು ಸಹ ರೇಟ್ ಹೆಚ್ಚಿಗೆ ಮಾಡಿ ಅಂತ ರೈತರ ಪರವಾಗಿ ಅವರು ಸಹ ಒತ್ತಾಯ ಮಾಡಿದರು. ಹಾಗಾಗಿ ನಾವು ಬೇರೆ ರಾಜ್ಯಕ್ಕೆ ಹೋಲಿಕೆ ಮಾಡಿದಾಗ ನಮ್ಮದು ಭಾಳ ಕಡಿಮೆ ಇದೆ, ರೈತರ ಒತ್ತಡನೂ ಜಾಸ್ತಿ ಇದೆ ಅಂತೇಳಿ ನಾವು ನಮ್ಮ ಅವಧಿನಲ್ಲಿ ಏಳು ರೂಪಾಯಿ ಜಾ ಒಂದು ಸಲ ಮೂರು ರೂಪಾಯಿ ಜಾಸ್ತಿ ಮಾಡಿದ್ವಿ, ಒಂದು ಈಗ ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದ್ವಿ. ಮತ್ತು ಒಕ್ಕೂಟಗಳಲ್ಲಿ ಕೆಲವರೆಲ್ಲ ವ್ಯತ್ಯಾಸ ರೇಟ್ಗಳನ್ನ ಕೊಡ್ತಾಯಿದ್ರು. ನಾವು ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದಾಗ ಮುಖ್ಯಮಂತ್ರಿಗಳು ಅವ್ರ ಸ ಅವರ ಅಧ್ಯಕ್ಷತೆ ಸಭೆ ಕರೆದು, ಒಕ್ಕೂಟದ ಅಧ್ಯಕ್ಷರುಗಳು ಮತ್ತು ಆ ಎಮ್ ಡಿಗಳೆಲ್ಲರೂ ಸಭೆ ಕರೆದು ನಾಲ್ಕು ರೂಪಾಯಿ ಏನಕ್ಕೆ ಜಾಸ್ತಿ ಮಾಡ್ತಾಯಿದ್ದೀವಿ, ಅದು ರೈತರಿಗೆ ನೇರವಾಗಿ ಕೊಡಬೇಕು ಅಂತೇಳಿ ಕಡ್ಡಾಯ ಮಾಡಿ ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದ್ದೀವಿ. ಇದು ನಾಲ್ಕು ರೂಪಾಯಿ ಜಾಸ್ತಿ ಮಾಡಿರೋದು ಬೇ ಗ್ರಾಹಕರಿಗೇನು ಹೊರೆ ಆಗುತ್ತೆ ಅಂತ ಅನ್ಸಲ್ಲ, ಬಟ್ ಉತ್ಪಾದನೆಯೂ ಆಗಬೇಕಲ್ಲ ಅಧ್ಯಕ್ಷ. ರೈತರಿಗೂ ನಾವು ರೈತರಿಗೆ ಅವರು ಅವ್ರ ಸಹಾಯಕ್ಕೂ ಬರಬೇಕಲ್ಲ. ಯಾಕೆಂದರೆ ಎಲ್ಲ ದರಗಳು ಜಾಸ್ತಿ ಆಗಿದೆ, ಮೇವಿನ ದರ ಎಲ್ಲ ಜಾಸ್ತಿ ಆಗಿದೆ, ಅದಕ್ಕಾಗಿ ನಾವು ರೇಟ್ ಜಾಸ್ತಿ ಮಾಡೋ ಅನಿವಾರ್ಯತೆ ಇತ್ತು, ಹಾಗಾಗಿ ಮಾಡಿದ್ದೀವಿ.
ಮಾನ್ಯ ಅಧ್ಯಕ್ಷರೇ, ನಾಲ್ಕು ರೂಪಾಯಿ ನೀವು ಉತ್ಪಾದಕರಿಗೇನೆ ಹೆಚ್ಚು ಮಾಡಿ ಕೊಡ್ತಾ ಇದ್ದೀರಿ, ಅದ್ರ ಬಗ್ಗೆ ನಮ್ದೇನು ಅದನ್ನ ಬೆಂಬಲಿಸ್ತೇವೆ. ಆದ್ರೆ ಮಂತ್ರಿಗಳು ಕೊಟ್ಟಂಥ ಉತ್ತರದಲ್ಲೇನೋ ಒಂದು ಪ್ರಶ್ನೆಯನ್ನ ಕೇಳಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆನೂ ನಲವತ್ತಾರು ರೂಪಾಯಿ ಪರ್ ಲೀಟರ್ ಹಾಲನ್ನು ಕೊಡ, ನಲವತ್ತಾರು ರೂಪಾಯಿಗೆ ಒಂದು ರೂಪಾಯಿ ನೀವು ಹಾಲನ್ನು ಮಾರ್ತಾ ಇದ್ದೀರಿ.
ಅಲ್ಲಿ ಕೂತ್ಕೊಳ್ಳಿ ಚಂದ್ರ ಅವರೇ. ತುರ್ವಿಯಾಲ್ ತುರ್ವಿಯಾಲ್ ಅಲ್ಲಿ ಸೀಟ್ ಇದೆ, ಯಾಕೆ ಅಲ್ಲಿ ಕೂತ್ಕೊಳ್ಳೋದು ಬೇಡವಾ?
ಆದ್ರೆ
ಪಕ್ಕ ಖಾಲಿ ಇದೆ ಅಲ್ಲ ಜಾಗ.
ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆನೂ ನಲವತ್ತಾರು ರೂಪಾಯಿ ಪರ್ ಲೀಟ್ರ್ ಹಾಲು ಕೊಡ್ತಾ ಇದ್ದೀರಿ. ಆದರೆ ರೈತರಿಗೆ ಏನು ದುಡ್ಡು ಕೊಡ್ತಾ ಇದ್ದೀರಲ್ಲ, ಅತ್ಯಂತ ಕಡಿಮೆ ರೇಟು ನೀವು ರೈತರಿಗೆ ಕೊಡ್ತಾ ಇರೋದು ಉತ್ತರ ಕರ್ನಾಟಕದ ಬಿಜಾಪುರ ಜಿಲ್ಲೆಗೆ ಮೂವತ್ತ್ಮೂರು ರೂಪಾಯಿ ತೊಂಬತ್ತು ಪೈಸಾ ಕೊಡ್ತಾ ಇದ್ದೀರಿ. ಅದೇ ರೀತಿ ಕಲಬುರಗಿಯಲ್ಲಿ ಮೂವತ್ತೈದು ರೂಪಾಯಿ ರೈತರಿಗೆ ಕೊಡ್ತಾ ಇದ್ದೀರಿ. ಅದೇ ರೈತರು ದಕ್ಷಿಣ ಕನ್ನಡದಲ್ಲಿ ಇದ್ರೆ ಅವರಿಗೆ ನಲ್ವತ್ತು ರೂಪಾಯಿ ನೀವು ಕೊಡ್ತಾ ಇದ್ದೀರಿ. ಅಂದ್ರೆ ಉತ್ತರ ಕರ್ನಾಟಕದ ರೈತರಿಗೆ ಕಡಿಮೆ ಪ್ರೊಡಕ್ಷನ್ ಕಾಸ್ಟ್ ಇರುತ್ತೆ. ಹಿಂಗೆ ಅಲ್ಲಿ ಹುಲ್ಲ ಸಿಗೋದಿಲ್ಲ. ಅಲ್ಲಿ ದನಗಳು ಐತಲ್ಲ, ಇಲ್ಲೇನೋ ಎರಡು ಲೀಟ್ರ್ ಕರಿತಿದ್ರ ಅಲ್ಲಿ ಒಂದು ಲೀಟ್ರ್ ಕರಿತಾವೆ. ಯಾಕಂದ್ರೆ ಅಲ್ಲಿ ಹುಲ್ಲು ಸಿಗೋದಿಲ್ಲ. ಉತ್ತರ ಕರ್ನಾಟಕದಲ್ಲಿ ನೀರಾವರಿ ಕಡಿಮೆ ಐತಿ, ಹುಲ್ಲಿನ ಅವೈಲಬಿಲಿಟಿ ಕಡಿಮೆ ಐತಿ. ಅದ ಸೌತ್ ಕನ್ನಡ ಮಂಗಳೂರಿಗೆ ಹೋದ್ರೆ ಅಲ್ಲಿ ಹುಲ್ಲು ಬೇಕಾದಷ್ಟು ಇರ್ತೈತಿ. ದನಗಳನ್ನ ಹಂಗೆ ಹೋಗ್ಬಿಟ್ರೆ ಅಲ್ಲಿ ದನಗಳು ಮೇಯ್ಕೊಂತ ಹೋಗ್ತಾವೆ. ಇಲ್ಲೇ ನೀವು ಪ್ರೊಡಕ್ಷನ್ ಕೆ ಎಮ್ ಎಫ್ ಏನು ನಿಮ್ದು ಸೌತ್ ಕನ್ನಡದಲ್ಲಿದೆ, ಮೂ ನಲ್ವತ್ತು ರೂಪಾಯಿ ರೈತರಿಗೆ ಕೊಟ್ಟು ನಲ್ವತ್ತಾರು ರೂಪಾಯಿದಲ್ಲಿ ನೀವು ಮಾ ಹಾಲನ್ನು ಮಾರಾಟ ಮಾಡಿ ಆರು ರೂಪಾಯಿದಲ್ಲಿ ನೀವು ಪ್ರಾಫಿಟ್ ಮಾಡೋಕ್ಕೆ ಸಾಧ್ಯ ಆಗತೈತಿ. ಅದ ಇಲ್ಲಿ ಉತ್ತರ ಕರ್ನಾಟಕದ ಈ ಕೆ ಎಮ್ ಎಫ್ಗಳಲ್ಲಿ ಮಿಲ್ಕ್ ಫೆಡರೇಷನ್ದಲ್ಲಿ ಅಲ್ಲಿ ಯಾಕೆ ಪ್ರೊಡಕ್ಷನ್ ಕಾಸ್ಟ್ ಹೆಚ್ಚಾಗಿದೆ, ಆ ರೈತರಿಗೆ ಯಾಕೆ ಅದು ನುಕ್ಸಾನ್ ಆಗ್ತಾ ಇದೆ? ನಿಮಗೆ ಅದು ಪ್ರೊಡಕ್ಷನ್ ಕಾಸ್ಟ್ ಅದನ್ನು ಕಡಿಮೆ ಮಾಡೋಕೆ ಆಗಲಿಲ್ಲ ಅಂದ್ರೆ ಅದ್ರ ಹೊರೆಯನ್ನು ಸರ್ಕಾರ ಹೊರಬೇಕು ಹೊರತು ಅದನ್ನು ರೈತರ ಮೇಲೆ ಹೊರಿಸುವಂಥ ಕೆಲಸ ಮಾಡಬೇಡ್ರಿ. ಹಾಗಾಗಿ ನಲ್ವತ್ತು ರೂಪಾಯಿ ನೀವೇನು ಮಂಗಳೂರಲ್ಲಿ ಕೊಡ್ತಾ ಇದ್ದೀರಿ, ಅದ ರೇಟ್ ಬೇರೆ ಕಡೆನೂ ರೈತರಿಗೆ ಕೊಡ್ರಿ. ನಲ್ವತ್ತಾರು ರೂಪಾಯಿದಾಗೆ ಬೇರೆ ಕಡೆ ಎಲ್ಲ ಏನು ರೇಟ್ ಇಟ್ಟಿರಿ ಅದೇ ರೇಟ್, ಆ ರೇಟ್ ಆ್ಯಸ್ it is ಕರ್ನಾಟಕದಾಗ ಒಂದೇ ರೇಟ್ ಐತೆ, ಅದಿರಲಿ. ಆದ್ರೆ ನಮ್ಮ ರೈತರಿಗೆ ಏನು ನೀವು ಕಡಿಮೆ ಕೊಡತ್ತೀರಿ ಬೇರೆ ಕಡೆ, ಅದನ್ನು ಹೆಚ್ಚು ಮಾಡುವಂಥ ಕೆಲಸ ಮಾಡ್ರಿ ಅಂತ ವಿನಂತಿ ಮಾಡ್ತೇನೆ.
ಓಕೆ, ಮಾನ್ಯ ಮಂತ್ರಿಗಳು.
ಅಧ್ಯಕ್ಷರೇ, ಈ ಒಕ್ಕೂಟಗಳು ಇದಾವಲ್ಲ ಸರ್ ಅಧ್ಯಕ್ಷರೇ, ಅವರು ಅವರವರ ಆರ್ಥಿಕ ಅನುಗುಣವಾಗಿ ಆಗಾಗ ಬ ಅವರ ರೇಟನ್ನು ಕೊಡ್ತಕ್ಕಂಥ ಕೆಲಸ ಅವ್ರು ಮಾಡ್ಕೊಂಡು ಅವ್ರಿಗೆ ಅಧಿಕಾರ ಇದೆ ಅವ್ರಿಗೆ. ಏನು ಈಗ ಅವರು ಮಂಗಳೂರಲ್ಲಿ ನೀವು ನಲ್ವತ್ನಾಲ್ಕು ರೂಪಾಯಿ ಕೊಡ್ತಾಯಿದ್ದೀರಿ ಅಂತ ಅಲ್ಲಿ ಅಂತ ಹೇಳ್ತಾ ಇದ್ದಾರೆ. ಮಂಗಳೂರಲ್ಲಿ ಅಂತ ಅಂದರೆ ಅಲ್ಲಿ ಎಷ್ಟು ಹಾಲು ಉತ್ಪಾದನೆ ಆಗ್ತದೆ ಅಷ್ಟು ಹಾಲನ್ನು ಅವ್ರು ಖರ್ಚಾಗ್ತದೆ ಅಲ್ಲಿ. ಜೊತೆಗೆ ಬೇರೆ ಬೇರೆ ಅಕ್ಕಪಕ್ಕ ಜಿಲ್ಲೆಗಳಿಂದನೂ ಹಾಲು ತಗೋತಾರೆ ಅವರು. ಉತ್ಪಾದನೆ ಅವ್ರು ಏನು ಉತ್ಪಾದನೆ ಮಾಡಿ ಅದಕ್ಕಿಂತ ಹೆಚ್ಚು ಅವ್ರಿಗೆ ಅಗತ್ಯ ಇದೆ, ಅವ್ರು ಬೇರೆ ಬೇರೆ ಜಿಲ್ಲೆಗಳಿಂದ ತಗೊಂಡು ಹಾಲು ಮಾರಾಟ ಮಾಡ್ತಾರೆ.
ಡಿಮಾಂಡ್.
ಅದರಿಂದ ಅವ್ರಿಗೆ ಲಾಭ ಜಾಸ್ತಿ ಇದೆ ಅವ್ರಿಗೆ. ಆದರೆ ಬೇರೆ ಒಕ್ಕೂಟಗಳಲ್ಲಿ ಹಾಗಿಲ್ಲ ಅಧ್ಯಕ್ಷರೇ. ಈಗ ಬೇರೆ ಉತ್ಪಾದನೆ ಎಷ್ಟಾಗುತ್ತೆ ಆದರೆ ಅರ್ಧದಷ್ಟೇ ಖರ್ಚಾಗೋದು ಹಾಲು. ಇನ್ನು ಉಳಿಕೆ ಹಾಲುಗಳನ್ನ ಅವರು ಉತ್ಪ ಈಗ ಉತ್ಪನ್ನಗಳನ್ನ ತಯಾರು ಮಾಡ್ತಾರೆ, ಹಾಲಿನ ಪೌಡ್ರ್ ಮಾಡ್ತಾರೆ, ಬೇರೆ ಬೇರೆ ಉತ್ಪನ್ನಗಳನ್ನ ತಯಾರು ಮಾಡ್ತಾರೆ. ಈಗ ಅವೆಲ್ಲ ಉಳ್ಕೋತಾ ಆಗ ಅವ್ರೇನು ಮಾಡ್ತಾರೆ ಒಕ್ಕೂಟದವರು, ಅವ್ರು ಸ್ವಲ್ಪ ಅಲ್ಪ ಸ್ವಲ್ಪ ನಷ್ಟ ಭರಿಸ್ಕೊಳ್ಳೋಕ್ಕೋಸ್ಕರ ಸ್ವಲ್ಪ ವ್ಯತ್ಯಾಸ, ರೇಟ್ಗಳ ವ್ಯತ್ಯಾಸ ಅವರೇ ಮಾಡ್ಕೋತಾರೆ, ನಾವೇನು ಮಾಡಿಲ್ಲ. ಆದರೆ ಈಗ ನಾವು ಸರ್ಕಾರ ಭಾಳ ಸ್ಟ್ರಿಕ್ಟಾಗಿ ಹೇಳಿದ್ದೀವಿ ಅವ್ರಿಗೆ, ಯಾವುದೇ ಕಾರಣಕ್ಕೂ ನೀವು ರೇಟ್ ವ್ಯತ್ಯಾಸ ಮಾಡಬೇಕು, ಸರ್ಕಾರ ಗಮನಕ್ಕೆ ತಂದೇ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡಿದ್ದೀವಿ. ಅದರಿಂದ ಈ ಸಲ ನಾವು ನಾಲ್ಕು ರೂಪಾಯಿ ಜೇ ರೇಟ್ ಜಾಸ್ತಿ ಮಾಡಿದ್ಮೇಲೆ ಯಾವ ಒಕ್ಕೂಟದವರು ಅದನ್ನು ವ್ಯತ್ಯಾಸ ಮಾಡೋಕ್ಕೆ ಹೋಗಿಲ್ಲ.
ಓಕೆ
ನಾವೇನು ಜಾಸ್ತಿ ಮಾಡಿದ್ದೀವಿ ಅದನ್ನು ಅಷ್ಟು ಮಾತ್ರ ಕೊಡ್ತಾಯಿದ್ದೀವಿ.
ಅಲ್ಲ ಮಾನ್ಯ ಮಂತ್ರಿಗಳೇ, ಅಧ್ಯಕ್ಷರೇ, ಈಗ ನಮ್ಮ ದಕ್ಷಿಣ ಕನ್ನಡದ ಜಿಲ್ಲೆಯ ರೈತರಿಗೆ ಅಥವಾ ತುಮಕೂರು ನಿಮ್ಮ ತುಮಕೂರು ಜಿಲ್ಲೆಯ ರೈತರಿಗೆ ಅವ್ರಿಗೆ ಯಾವ ರೇಟ್ ಕೊಡ್ತೀರಾ ಅದೇ ರೇಟ್ ನಮ್ಮ ಬೇರೆ ಜಿಲ್ಲೆಯವ್ರಿಗೂ ಕೊಡ್ರಲ್ಲ ರೈತರಿಗೆ.
ಡಾಕ್ಟರ್ ಮಂತ್ರಿ
ಹಾ, ಅದನ್ನ ಸರ್ಕಾರ ಭರಿಸ್ಲಿ, ಅದನ್ನ ಕೊಡ್ಲಿ, ಎಲ್ಲ
ಈಗ
ಅಲ್ಲ ಸಾ
ರೈತರಿಗೆ ಅನುಕೂಲ ಆಗುತ್ತೆ.
ಅಧ್ಯಕ್ಷರೇ,
ಬೆಲ್ಲದವರೇ ಬಹಳ ಸ್ಪಷ್ಟವಾಗಿ ಹೇಳಿದರು, ಆ ಆ ಪ್ರದೇಶದ ಮೇಲೆ ಒಕ್ಕೂಟದವರು ಅದಂತೆ ಅಲ್ಲಿಯ ಆ ಪರಿಸ್ಥಿತಿ ನೋಡಿ ಮಾಡ್ತಾರಂತ ಹೇಳಿಕೊಂಡು ಸ್ಟೇಟ್ ತೀರ್ಮಾನ ಮಾಡುವುದಿಲ್ಲ ಅಂತೇಳಿ.
ಅದು
ಆದ ಕಾರಣ ಅದು ಆ ಒಕ್ಕೂಟದವ್ರಿಗೆ ಡೈರೆಕ್ಷನ್ ಕೊಡಿ, ಈ ರೀತಿ ಬೇಡಿಕೆ ಇದೆ ಅಂತೇಳಿ.
ನಾವು ಹೇಳಿದೀವಿ ಅಧ್ಯಕ್ಷರೇ.
ಅಲ್ಲ ಸರ್, ಇಷ್ಟು ದೊಡ್ಡ ವ್ಯತ್ಯಾಸ ಆಗ್ಬಾರ್ದಲ್ಲ, ಸರ್ಕಾರ
ನೋ
ಆಯಿತು, ಅದು ಏನು ವಿಷಯ ಗೊತ್ತಿಲ್ಲಲ್ಲ, ಯಾಕೆ ಆಗ್ತದೆ
ನೋಡ್ಬೇಕಲ್ಲ ಅದನ್ನ. ಒಂದ್ ರೂಪಾಯಿ ಎರಡು
ಅಲ್ಲ ಬೆಲ್ಲದ
ಗೊತ್ತಿಲ್ಲ.
ರೂಪಾಯಿ ಫರ್ಕ್ ಆದ್ರೆ ನಾವು ಒಪ್ಕೋಬೋದಿತ್ತು.
ಅವರನ್ನು ಕರೆಸಿ, ಉತ್ತರ ಒಕ್ಕೂಟದವ್ರನ್ನ ಕರೆಸಿ, ಇವ್ರನ್ನ ಕರೆಸಿ ಕೂತ್ಕೊಂಡು ಯಾಕೆ ಹೆಚ್ಚು ಕಮ್ಮಿ ಅಂತ ಮೀಟಿಂಗ್ ಮಾಡಿ.
ಅಲ್ಲ, ಮೀಟಿಂಗ್ ಮಾಡೋದು ಏನು, ಅವರು ಅವರವರೇ ಮಾಡ್ಕೋತಾರೆ ಅದನ್ನ. ಈಗ ಅದು ನಿಲ್ಸಿದೀವಿ ಈಗ.
ಅಲ್ಲಲ್ಲ ಕರೆಕ್ಟ್.
ಅಲ್ಲ, ಸರ್ಕಾರದ ರೋಲ್ ಏನ್ ಮತ್ತ ಅವ್ರವ್ರು ಮಾಡ್ಕೊಂತಾರಂತ ಅವ್ರಿಗೆ ಬಿಟ್ಬಿಟ್ರ?
ಈಗ ಈಗ ಅಲ್ಲಿ ಅವರು ಮಂತ್ ಮಂತ್ರಿ ಅವರೇ, ಈಗ ಅಲ್ಲಿ ಕೂಡ ನೋಡಿ, ಅಲ್ಲಿ ಕೂಡ ಮಿಸ್ಯೂಸ್ ಆಗಬಾರ್ದು ಅಂತೇಳಿ ಇವರು ಹೇಳುವಂಥದ್ದು.
ಅದು ಸರ್ ಅಧ್ಯಕ್ಷರೇ, ಅಲ್ಲಿ ಎಲೆಕ್ಟೆಡ್ ಬಾಡಿ ಇದೆ.
ಅಲ್ಲಿ ಕೂಡ ಹೆಚ್ಚು ಕಮ್ಮಿ ಆಗಬಾರ್ದು ಜನರಿಗೆ, ಅದೇನು ಯಾಕೆ ಹೆಚ್ಚು ಕಮ್ಮಿ ಆಗ್ತದೆ ಹೇಳಿ ಕೂತ್ಕೊಂಡು ಮಾತ್ರ ಮಾತ್ರ ಗೊತ್ತಾಗ್ತದೆ.
ಆಯ್ತು,
ಅಲ್ಲ, ಸರ್ಕಾರ ಕೈ ಚೆಲ್ಲಿ ಇಟ್ಕೊಳಕ್ ಆಗುದಿಲ್ಲ, ಅವ್ರ ಒಕ್ಕೂಟದವ್ರು ಮಾಡ್ತಾರಂತ ಹೇಳಿ ನೀವು ಅದನ್ನ
ತಮಗೆ ಅಲ್ಲ ಅಲ್ಲ ತಮಗೆ ಗೊತ್ತಿದೆ.
ಭಾಗೀರಥಿ
ಕರೆಕ್ಷನ್ ಮಾಡ್ರಿ, ಇಲ್ಲಿಕ್ರ ಅದನ್ನ ಕಂಪೆನ್ಸೇಟ್ ಮಾಡ್ರಿ.
ಅಲ್ಲಲ್ಲ, ಅದು ಅವ್ರು ಇಂಡಿಪೆಂಡೆಂಟ್ ಬಾಡಿ ಇದೆ, ಅವ್ರು ಎಲೆಕ್ಟೆಡ್ ಮೆಂಬರ್ಸ್ ಇದ್ದಾರೆ, ಅಧ್ಯಕ್ಷ ಇರ್ತಾರೆ, ಅವ್ರು ಅವ್ರದೇ ತೀರ್ಮಾನ ತಗೋತಾರೆ.
ಅಲ್ಲಿ
ಅವ್ರು ಬೇರೆದೆಲ್ಲ ಪ್ರವಾ ಅವಕಾಶ ಮಾಡ್ಕೊಂಡಿದ್ದಾರೆ ಅದು.
ಹೇಳಿ ಹೇಳಿ ಸರ್.
ಅಲ್ಲ, ಈಗ ಅವ್ರು ಅದನ್ನೇನು ಹೇಳ್ತಾರೆ, ಇಂಡಿಪೆಂಡೆಂಟ್ ಅವರು ಇಂಡಿಪೆಂಡೆಂಟ್ ಬಾಡಿ ಕೂಡ ಇದಕ್ಕೆ ತೀರ್ಮಾನ ಯಾಕೆ ಇದಕ್ಕೆ ಪಾಲಿಸಿ ಮಾಡೋದಲ್ಲ, ನಮ್ಮ ಅಸೆಂಬ್ಲಿ ಮಾಡೋದಲ್ಲ.
ಇಲ್ಲ ಇಲ್ಲ
ಅದಕ್ಕೆ ಅನುಗುಣ ಏನು ಕೇಳ್ತಿದ್ದಾರೆ, ಯಾಕೆ ಇಲ್ಲಿ ಜಾಸ್ತಿ ಕೊಡುವ ಅಲ್ಲಿ ಕಡಿಮೆ, ಏನು ಕಾರಣ ಏನಂತ ಹೇಳಿ ಗೊತ್ತಾಗಬೇಕಲ್ಲ ಅಟ್ಲೀಸ್ಟ್
ಈಗ ಅದನ್ನೇ ಈಗ ನಾವು ಅದನ್ನೇ ಮಾಡಿದ್ದೀವಿ. ಈಗ ನಾವು ಮೊನ್ನೆ ಅಲ್ಲಲ್ಲ,
ಇವ್ರ ಗಮನಕ್ಕೆ ತಂದ ಮಾಡ್ಬೇಕಂತ.
ಅಷ್ಟೇ.
ಮುಖ್ಯಮಂತ್ರಿಗಳ ಸಭೆ ಮಾ ಅವರ ಅಧ್ಯಕ್ಷ ಸಭೆ ಮಾಡಿ ಮುಂದೆ ಯಾವುದೇ ಒಕ್ಕೂಟಗಳು ಇಷ್ಟ ಬಂದಂಗೆ ಮಾಡೋಗಿಲ್ಲ, ಏನೇ ಮಾಡಬೇಕಾದ್ರೆ ವ್ಯತ್ಯಾಸ ಇದ್ದರೆ ನಮ್ಮ ಸರ್ಕಾರ ಗಮನಕ್ಕೆ ತಂದು ತೀರ್ಮಾನ ಮಾಡಬೇಕು ಅಂತ ಅವ್ರು ಯಾವಾಗ ನಾವು
ಓಕೆ ಸರಿ
ಶಿವರಾಜ, ನಿಮ್ಮ ಜಿಲ್ಲೆಯಲ್ಲಿ ಕೂಡ ಬಹಳ ಕಡಿಮೆ ರೇಟ್ ಕೊಡ್ತಾ
ಆಯ್ತು, ಅದು ಮತ್ತೆ
ಹೌದು.
ಇದ್ದಾರೆ ಗೊತ್ತಲ್ಲ, ನಿಮ್ಮ ರೈತರಿಗೂ ಕೂಡ ಅನ್ಯಾಯ ಆಗ್ತಾ ಇದೆ.
ನೋಡುವ ಶಿವರಾಜ್ ಜೊತೆಯಲ್ಲಿ. ಭಾಗೀರಥಿ ಮುರ್ಲಯ್ಯ,
ಈಗ
ಭಾಗೀರಥಿ ಮುರ್ಲೆ
ಮಾನ್ಯ ಅಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಸಾವಿರದ ಐನೂರ ಹದಿನೆಂಟು ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರಿಗೆ.
ಸರ್.
ಸರ್, ಉತ್ತರವನ್ನು ಕೊಟ್ಟಿದ್ದಾರೆ. ನಾನು ಕೇಳಿದ್ದು ನನ್ನ ಕ್ಷೇತ್ರಕ್ಕೆ ಯಾಕೆ ಬಸ್ಸು ಕೊಡಲಿಲ್ಲ ಅಂತೇಳಿ. ಇದರಲ್ಲಿ ಕೊಟ್ಟಿದ್ದಾರೆ, ಈ ವರ್ಷ ನನಗೆ ಬಸ್ಸು ಕೊಡಲಿಲ್ಲ ಅಂತೇಳಿ. ಬರೀ ನಾಲ್ಕು ಬಸ್ಸು ಮಾತ್ರ ಇದೆ. ಸುಳ್ಯ ಅಂತ ಹೇಳುವ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ರಾಜ್ಯದಲ್ಲೇ ವಿಶೇಷವಾದ ಕ್ಷೇತ್ರ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಇರುವ ಕಾರಣ ಅಲ್ಲಿ ಬರುವ ಜನಸಂಖ್ಯೆ ಕೂಡ ಜಾಸ್ತಿ ಇದ್ದಾರೆ. ನಮಗೆ ಹೊಸ ಬಸ್ಸುಗಳನ್ನು ಕೊಡಬೇಕು. ಮತ್ತು ಬೆಂಗಳೂರಿಗೆ ಸುಳ್ಯದಿಂದಲೇ ಹೊರಡುವ ಬಸ್ಸು ಎರಡು, ಒಂದು ಮೈಸೂರು ರೂಟಾಗಿ ಬೆಂಗಳೂರಿಗೆ ಬರಲಿಕ್ಕೆ, ಮತ್ತೊಂದು ಸಕಲೇಶ್ಪುರ ಹಾಸನ ಆಗಿ ಸುಬ್ರಹ್ಮಣ್ಯದಿಂದ ಸುಳ್ಯದಿಂದ ಹೊರಟು ಬರುವ ಹಾಗೆ ಬೆಂಗಳೂರಿಗೆ ಡೈರೆಕ್ಟ್. ನಾವು ಪುತ್ತೂರಿಂದ ನಮ್ಮ ಬಸ್ಸು ಬಂದರೆ ಅದು ಪುತ್ತೂರಲ್ಲೇ ಸೀಟ್ ಫುಲ್ಲಾಗಿ ಬರ್ತದೆ. ನಮ್ಮ ಇಡೀ ಜನರಿಗೆ, ಸುಳ್ಯದ ಕ್ಷೇತ್ರದ ಜನರಿಗೆ ಅದರಲ್ಲಿ ಸ್ಥಳಾವಕಾಶ ಇಲ್ಲದೆ ಆ ಬಸ್ಸಿನ ವ್ಯವಸ್ಥೆ ಸರಿಯಾಗಿರುವುದಿಲ್ಲ. ಅದಕ್ಕೋಸ್ಕರ ಸುಳ್ಯದಿಂದಲೇ ಒಂದು ಬಸ್ ಹೊರಡುವಾಗೆ, ಎರಡು ಬಸ್ಸು ಎರಡು ಲೈನಲ್ಲಿ ಹೊರಡುವಾಗೆ ಒಂದು ವ್ಯವಸ್ಥೆಯನ್ನು ಮಾಡಬೇಕಂತ ವಿನಂತಿ ಮಾಡ್ತೇನೆ. ಮತ್ತೆ ನಮಗೆ ಹಳೆ ಬಸ್ಸನ್ನು ಕೊಟ್ಟಿದ್ದಾರೆ ಸರ್, ಅದು ಬೇಡ, ಹೊಸ ಬಸ್ಸು ಹಾಕಿಸುವಾಗೆ ಒಂದು ಮನವಿಯನ್ನು ಮಾಡಿ. ಅಲ್ಲಿಯ ನಿನ್ನೆ ಒಂದು ಬಸ್ಸು ಮೊನ್ನೆ ನಾವು ಉದ್ಘಾಟನೆ ಮಾಡಿದೆವು, ಅದು ಹಳೆ ಬಸ್ಸನ್ನು ಕೊಟ್ಟಿದ್ದಾರೆ, ಅದು ಒಂದು ದಿವಸ ಹೋಗಿದೆ, ಈಗ ಇವತ್ತು ಬರಲಿಲ್ಲ ಅಂತ ನನಗೆ ಈಗ ಬರುವಾಗ ಕಂಪ್ಲೇಂಟ್ ಬಂತು. ಬ ಹೊರಟ ಬಸ್ಸು ಹೊಸ ರೂಟಲ್ಲಿ ಅದು ನಿಲ್ಲುವ ಹಾಗೆ ಆಗಬಾರ್ದು, ನಿರಂತರ ಓಡ್ತಾ ಇರುವ ಹಾಗೆ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಸರ್. ಇದು ವಿನಂತಿಯನ್ನು ಮಾಡ್ತಿದ್ದೆ.
ಸಭಾಧ್ಯಕ್ಷರೇ, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಒಟ್ಟು ಸಾವಿರದ ನೂರ ನಲವತ್ತೆಂಟು ಹೊಸ ಬಸ್ಸು ಬಂತು ಸಭಾಧ್ಯಕ್ಷರೇ. ಅದರಲ್ಲಿ ಎಪ್ಪತ್ತೆರಡು ದಕ್ಷಿಣ ಕನ್ನಡಕ್ಕೆ ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ. ಮತ್ತು ಈ ವರ್ಷ ಎರಡು ಸಾವಿರ ಬಸ್ಸು ಘೋಷಣೆ ಮಾಡಿದ್ದಾರೆ ಮುಖ್ಯಮಂತ್ರಿಗಳು ಬಡ್ಜೆಟಲ್ಲಿ. ಅದರಲ್ಲಿ ಒಂಬೈನೂರು bus K S R T C ಕೊಡ್ತೀವಿ. ಮತ್ತು ಆ ಬಸ್ಸಸ್ ಬಂದಾಗ ನಮ್ಮ ಶಾಸಕರು ಏನು ಕೇಳಿದ್ದಾರೆ, ಡೈರೆಕ್ಟು ಎರಡು ರೂಟ್ ಕೇಳಿದ್ದಾರೆ, ಅದನ್ನು ಮಾಡಿಕೊಡ್ತೀವಿ. ಇನ್ನೂ ಹೆಚ್ಚುವರಿಯಾಗಿ, ಯಾಕಂದರೆ ಅಲ್ಲಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೆಚ್ಚು ಜನ ಬರ್ತಾರೆ, ಅದರಿಂದ ಆದ್ಯತೆ ಮೇಲೆ ಜಾಸ್ತಿ ಅವರಿಗೆ ಬಸ್ಸಸ್ ಕೊಡ್ತೀವಿ ಸಭಾ.